ಇವಾಗಿನ ಒಂದು ಈ ಧಾವಂತದ ಜೀವನ ಅಂತ ಏನು ಹೇಳ್ತೀವಿ, ಇಲ್ಲಿ ಸಕ್ಸಸ್ ಅನ್ನೋದು ಹಿಂಗೆ ಸಿಗ್ಬೇಕು ಅವ್ರಿಗೆ. ಅಟ್ ಪ್ರೆಸೆಂಟ್ ಟೈಮ್ಸಲ್ಲಿ ದುಡ್ಡು ನನಗೆ ಹಿಂಗೆ ಸಿಗಬೇಕು, ಸಕ್ಸಸ್ ನನಗೆ ಹಿಂಗೆ ಸಿಗಬೇಕು, ಚಾನ್ಸೇ ಇಲ್ಲ ಸರ್. ಸಿ ಹಾಗೆ ಕರೆದು ಬಾಪ ಸಿನಿಮಾ ಮಾಡ್ತೀನಿ ಅಂದರೆ ಕಮರ್ಷಿಯಲ್ ಮಾಸು ಪಕ್ಕ ಮಚ್ಚು ಲಾಂಗು ಆ ಥರದ್ದು ಯಾವುದೋ ಮಾಡ್ತೀವೋ, ಒಂದು ದಿನ ಹೊಡೆಯೋದು ಮಾಡ್ತೀವೋ, ಅದು ಕೆಲವು ಪ್ರೊಡ್ಯೂಸರ್ಗೆ ಇಷ್ಟ ಆಗುತ್ತೆ, ಅವಾಗ ಕರೀತಾರೆ. ನೀನು ಇದನ್ನು ಕಮರ್ಷಿಯಲಿ ಹೆಂಗೆ ಪ್ರೆಸೆಂಟ್ ಮಾಡ್ತೀಯಾ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ಪ್ರೊಡ್ಯೂಸರ್ಗೆ. ಇವಾಗ ಅಲ್ಲಿ ನೋಡಿ, ಧನುಷ್ ಅವರು ವಡಾ ಚೆನ್ನೈ ಥರ ಸಿನಿಮಾನು ಮಾಡ್ತಾರೆ, ಕರ್ಣನ್ ಥರ ಒಂದು ಸಿನಿಮಾನು ಮಾಡ್ತಾರೆ, ಇಡ್ಲಿ ಕಡೆ ಅಂತ ಒಂದು ಸಿನಿಮಾನು ಮಾಡ್ತಾರೆ.
ಹ್ಞೂ ಎಸ್, ಹೌದು.
ನಮ್ಮಲ್ಲಿ ಆ ಥರ ವೇರಿಯೇಷನ್ಸಲ್ಲಿ ಸಿನಿಮಾ ಮಾಡೋರು ತುಂಬ ಕಡಿಮೆ. ಎಜುಕೇಷನ್ ಅದು ಕಳ್ಳು ಹುಟ್ಟಿಸ್ತಾ ಇದೆ. ಅಂದರೆ ನಾನು ಹೆಂಗೆ ದುಡ್ಡು ಮಾಡೋ ಒಂದು ಒಂದು ಧಾವಂತದಲ್ಲಿ ಯಾರ ತಲೆ ನಾನು ಹೆಂಗೆ ಓಡೋರು ಹೆಂಗೆ ದುಡ್ಡು ಬರುತ್ತೆ ಹಿಂಗೆ. ಅದಕ್ಕೆ ನೋಡಿ ಡಿಜಿಟಲ್ ಅರೆಸ್ಟ್ಗಳು ಅಥವಾ ಡಿಜಿಟಲ್ ಸ್ಕ್ಯಾಮ್ಗಳು ಯಾಕೆ ಆಗ್ತಿದೆ, ಎಲ್ಲ ಬುದ್ಧಿವಂತರ ಇದು ಮಾಡ್ತಿರೋದು. ತುಂಬ ಜನ ಡೈರೆಕ್ಟರ್ಗಳಿಗೆ ಆ್ಯಕ್ಟ್ರಿಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಿಲ್ಲ, ಅಥವಾ ಹೇಳಿದ್ರು ಅವ್ನು ಮಾಡ್ತಿರೋದು ಸರಿನೋ ತಪ್ಪೋ ಅನ್ನೋದನ್ನ ಮಾಡಿ ತೋರ್ಸೋಕ್ಕೂ ಬರಲ್ಲ ಕೆಲವ್ರಿಗೆ.
ಹೌದು. ಪ್ರಿಯ ವೀಕ್ಷಕರೇ, PeepalTVಯ ಮತ್ತೊಂದು ಪಾಡ್ಕಾಸ್ಟ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಯುವ ರಂಗ ನಿರ್ದೇಶಕರು, ಸಿನಿಮಾ ನಿರ್ದೇಶಕರು ಹಾಗೂ ಸಿನಿಮಾ ನಟರಾದ ARAVIND KUPLIKAR ನಮ್ಮ ಜೊತೆಗಿದ್ದಾರೆ. ಅವರು ಕನ್ನಡ ಸಿನಿಮಾ ಲೋಕಕ್ಕೆ ಪುಗ್ಶೆಟ್ಟಿ ಲೈಫು ಅನ್ನುವಂಥ ಒಂದು ಅದ್ಭುತವಾದ ಸಿನಿಮಾವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಂಚಾರಿ ವಿಜಯ್ ಆ್ಯಕ್ಟಿಂಗ್ ಮಾಡಿದರು. ಈ ARAVIND KUPLIKAR ಅವರ ಬದುಕಿನ ಜರ್ನಿಯನ್ನು ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯುತ್ತಾ ಹೋಗೋಣ. ನಮಸ್ಕಾರ ಸರ್.
ನಮಸ್ಕಾರ
ಈಗ ಅರವಿಂದ್ ಸರ್, ತಾವು ತಮ್ಮ ಮೂರು ತಲೆಮಾರುಗಳು ಕಲಾ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ ಅಂತ ಗೊತ್ತಾಯಿತು. ಅದು ಹೇಗೆ ಅಂತ ಹೇಳ್ಬೋದಾ?
ಸರ್. ಒಂದು ಮೂರು ತಲೆಮಾರು ಅಂದರೆ ನಮ್ಮ ನಮ್ಮ ಮುತ್ತಾತ ರಾಜಾಪಾಟ್ ವೆಂಕಟ ಸುಬ್ಬಯ್ಯ ಅಂತವರು. ಅವರು ಈ ಮಂಡ್ಯ ಹತ್ರ ಕೆ ಆರ್ ಪೇಟೆ ತಾಲೂಕು ಹತ್ರ ಒಂದು ಕುಪ್ಪಳ್ಳಿ ಅಂತ ಇದೆ, ಹೇಮಗಿರಿ ಫಾಲ್ಸ್ ಪಕ್ಕದಲ್ಲೇ.
ಓ, ಕುವೆಂಪು ಅವ್ರ ಕುಪ್ಪಳಿ ಅಲ್ಲ?
ಅಲ್ಲ ಅಲ್ಲ, <laughs> ತುಂಬ ಜನ ಅದು ಕನ್ಫ್ಯೂಸ್ ಆಗ್ತಾರೆ.
ಹೌದು.
ಹಾಗಾಗಿ ಅಲ್ಲಿ ನಾಟಕಗಳು ಅವರು ಮಾಡಿಸ್ತಿದ್ರು, ಅವರು ಆಡ್ತಿದ್ರು ಅನ್ನೋದು ಬರೀ ನಾವು ಕೇಳಿದ್ದೀವಿ, ನಾವು ಯಾವತ್ತೂ ನಾವು ನೋಡಿಲ್ಲ. ಬಟ್ ನಮಗೆಲ್ಲ ತುಂಬ ಈ ನಾಟಕದ ಬಗ್ಗೆ ತುಂಬ ಇನ್ಫ್ಲೂಯೆನ್ಸ್ ಆಗಿದ್ದಂದರೆ ನನ್ನ ದೊಡ್ಡಪ್ಪ ಶ್ರೀನಿವಾಸ್ ಮೇಷ್ಟ್ರು ಅಂತ. ಅವ್ರು ತುಂಬ ನಾಟಕಗಳು ಮಾಡೋರು. ಮತ್ತು ನಮ್ಮ
ಶ್ರೀನಿವಾಸ್ ಮೇಷ್ಟ್ರು ಅಂದರೆ ಈಗ ಮುಖ್ಯಮಂತ್ರಿ ಚಂದ್ರು, ಶಂಕರ್ ನಾಗ್ ಜೊತೆಗೆಲ್ಲ ಮೊದಲು ಮಾಡ್ತಿದ್ರು.
ಹೌದು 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 ಅವರು ಕಾಶಿನಾಥ್ ಶ್ರೀನಿವಾಸಲ್ಲೂ ತುಂಬ ಮಾಡಿದ್ದಾರೆ, ಅನಂತನವ ಅಂತರ ಆ ಟೈಮಲ್ಲಿ ತುಂಬ ಮಾಡ್ತಿದ್ರು.
ಓಕೆ ಓಕೆ ಓಕೆ.
ಅವರು ನಾಟಕ ಮಾಡೋರು, ನಮ್ಮ ತಂದೆನೂ ನಾಟಕ ಮಾಡೋರು. ಕಲಾಗಂಗೋತ್ರಿ ಅನ್ನೋ ಟ್ರೂಪಲ್ಲಿ ನಮ್ಮ ತಂದೆ ಮಾಡೋರು. ಶ್ರೀನಿವಾಸ್ ಮೇಷ್ಟ್ರು ಹೌದು, ಅದೊಂದಿತ್ತು.
ಮುಖ್ಯಮಂತ್ರಿ ಚಂದ್ರು ಅವ್ರ ನಾಟಕ ತಂಡ ಅನ್ಸುತ್ತೆ. ಓಕೆ.
ಮತ್ತು ಅವರು ಸಿ ಜಿ ಕೆ ಅವ್ರ ಜೊತೆ ಮಾಡೋರು. ಆಮೇಲೆ ಸ್ಪಂದನ ಬಿ ಜಯಶ್ರೀ ಅವ್ರ ಜೊತೆ ಮೇಜರ್ ಆಗಿ ಮಾಡೋರು. ಅವರೇ ನನ್ನ ಅಂದರೆ ಫಸ್ಟ್ ಟೈಮ್ ಒಂದು ನಾಟಕಕ್ಕೆ ಪರಿಚಯ ಮಾಡಿಕೊಟ್ಟಿದ್ದೆ ಅವರು. ನಾನು ಸ್ಕೂಲಲ್ಲಿ ಮಾಡ್ತಿದ್ದೆ, ಸ್ಕೂಲು ಕಾಲೇಜುಗಳಲ್ಲಿ, ಕಾಲೇಜ್ ತುಂಬಾ ಕಡಿಮೆ, ಸ್ಕೂಲಲ್ಲೇ ಅಂದರೆ ಸೆವೆಂತ್ವರೆಗೂ ತುಂಬ ನಾಟಕಗಳು ಮಾಡ್ತಿದ್ದೆ, ನಾಲ್ಕು ಐದನೇ ಕ್ಲಾಸಲ್ಲಿ.
ಒಂಬತ್ತನೇ ವರ್ಷ,
ಬಟ್ ಆದಮೇಲೆ ಆಮೇಲೆ ಬಿ ಜಯಶ್ರೀ ಅವ್ರ ಟ್ರೂಪ್ಗೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಲಕ್ಷಾಪತಿ ನಾಟಕಕ್ಕೆ ನಾನು ಸ್ಪಂದನ ಸೇರ್ಕೊಂಡಿದ್ದು ಸರ್. ಆಗಿಂದ ಒಂಥರ ಜರ್ನಿ. ಅಂದರೆ ಸ್ಪಂದನಕ್ಕೆ ಸೇರಕ್ಕೆ ಮುಂಚೆ, ಅಂದರೆ ಥಿಯೇಟ್ರ್ ಸೀರಿಯಸ್ ಆಗಿ ಮಾಡೋಕ್ಕೆ ಶುರು ಮಾಡಿದ್ದು ನೈಂಟಿ ತ್ರೀ ಅಂತ ಹೇಳ್ಬೋದು ನಾನು.
ಅಲ್ಲ, ಇದಕ್ಕೂ ಮೊದಲು ಒಂದು ಪ್ರಶ್ನೆ. ಈಗ ಬೆಂಗಳೂರಂಥ ಒಂದು ಒಂದು ವಾಣಿಜ್ಯ ನಗರಿಯಲ್ಲಿ ಒಂದು ಕಮರ್ಷಿಯಲ್ ಆಗಿ ಯೋಚಿಸಬೇಕಾದ ಪೋಷಕರು ಯಾಕೆ ನಿಮ್ಮನ್ನ ನಾಟಕ ಮಾಡೋಕ್ಕೆ ಬಿಟ್ಟರು? ಅಥವಾ ನಿಮಗೆ
ಅಲ್ಲ, ಅವಾಗಿನ್ನೂ ಕಮರ್ಷಿಯಲ್ ಸೆನ್ಸ್ ಅನ್ನೋದು ಇರಲಿಲ್ವಲ್ಲ ಸರ್. ನಾನು ಹೇಳ್ತಿರೋದು ninety three, because ಅದಕ್ಕೂ ಮುಂಚೆ ಪ್ರೊಫೆಸರ್ ಬಿ ಚಂದ್ರಶೇಖರ್ ಅಂತ ಅವರು ರಂಗಭೂಮಿಯ ದಿಗ್ಗಜರು ಅಂತಲೇ ಹೇಳ್ಬೋದು.
ninety three. Okay.
ಅವರ ಜೊತೆ ನಾನು ಶುರು ಮಾಡಿದ್ದು. Because ಅವರಷ್ಟು ಸ್ಟ್ರಿಕ್ಟಾಗಿ ನಾಟಕ ಮಾಡಿದವ್ರು ಇರಲಿಲ್ಲ.
ಅಲ್ಲ, ಇದಕ್ಕೆ ನಿಮ್ಮ ಮನೆಯವರು ಏನು ಇದು ಮಾಡಲಿಲ್ಲ, ತಕರಾರು ಮಾಡಲಿಲ್ವಾ? ಯಾಕಂದ್ರೆ ನೀವು
ಅಲ್ಲ, ಅವರೇ ಕರ್ಕೊಂಡು ಹೋಗ್ಬಿಟ್ಮೇಲೆ ಯಾಕೆ ತಕರಾರು ಮಾಡ್ತಾರೆ?
ಅಂದ್ರೆ ಅಪ್ಪ ಅಮ್ಮಂದು ಕೂಡ ಇದು ಇತ್ತು, ಒಪ್ಪಿಗೆ ಇತ್ತು.
ಅಲ್ಲ, ಅವರೇ ಸೇರಿಸಿದ್ದಲ್ವ. ಒಂದು ತಕರಾರು ಅಂತ ಏನಿರಲಿಲ್ಲ, ಬಟ್ ಅವ್ರಿಗಿದ್ದಿದ್ದು ಓದ್ಕೊಂಡ್ಬಿಟ್ಟು ಕೆಲಸ ನೋಡಿಕೊಂಡು ಪ್ಯಾರಲಲ್ಲಿ ನಾಟಕ ಮಾಡಿಕೊಂಡು ಇರುವಂಥ ಹಾಗೆ ಇತ್ತು.
ಅದೇ ಅದೇ ಓಕೆ ಓಕೆ. ಹಾಂ,
ಬಟ್ ನನ್ನ ಕೈಯಲ್ಲಿ ಆಗಲಿಲ್ಲ ಅಷ್ಟೇ ಅದು.
ಯಾಕೆಂದ್ರೆ ಇವತ್ತಿನ ಪೋಷಕರು, ಯಾಕೆ ಈ ಪ್ರಶ್ನೆ ಕೇಳಿದ್ದೇನೆ ಅಂದ್ರೆ, ಇವತ್ತಿನ ಪೋಷಕರು ಪಠ್ಯೇತರ ಚಟುವಟಿಕೆ ಅಂದ ತಕ್ಷಣ ಓದು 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 ಒಂದು ಮಗುವಿನ ಓದಿನ ಒಂದು ಮಷಿನ್ ಥರ ಟ್ರೀಟ್ ಮಾಡ್ತಾ ಇರ್ತಾರೆ. ಏನು ಆ ಕಡೆ ಈ ಕಡೆ ನೋಡಬಾರ್ದು, ಅದರಲ್ಲೂ ನಾ ಈ ನಾಟಕ ಸಿನಿಮಾ ಅಂತಂದ್ರೆ ಹಾಳಾಗಿ ಹೋಗ್ಬಿಡ್ತಾರೆ ಮಕ್ಕಳು ಅನ್ನೋ ಒಂದು ವಾತಾವರಣದಲ್ಲಿ.
ಅಲ್ಲ, ಅದು ಅದಿರ್ಬೋದೇನೋ ಸರ್, ಅದು ಅವರವರ ಮೈಂಡ್ ಸೆಟ್ಟು.
ಹ್ಞೂ
ಬಟ್ ನಮ್ಮ ಮನೇಲಿ ನಾಟಕ ಸಿನಿಮಾ ಅಂದರೆ ಹಾಳಾಗಿ ಹೋಗ್ತೀವಿ ಅಂತ ಹಾಗೇನು ಹೇಳಲಿಲ್ಲ.
ಹ್ಞೂ
ಬಟ್ ನಾಟಕ ಮಾಡಬೇಡ ಅಂತ ನಾನು ಹೇಳಿಲ್ಲ, ಮಾಡು ಅಂತ ನಾನು ಹೇಳಿಲ್ಲ ಅವರು.
ಓಕೆ ಓಕೆ.
ಫಸ್ಟ್ ನೀನು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಬಿಡಪ್ಪ, ಕೆಲಸ ನೋಡ್ಕೊ, ಕೆಲಸ ನಿನ್ನ ಅರ್ನಿಂಗು.
ಅಲ್ಲ, ನಾನು ಈ ಪ್ರಶ್ನೆ ಯಾಕೆ ಕೇಳಿದ್ನಂದರೆ, ನೀವು ಯಾವುದೋ ಒಂದು ಎಲ್ಲ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದಬೇಕಾದ ಸಂದರ್ಭದಲ್ಲಿ ಎಮ್ ಎ ಕನ್ನಡ ತೊಗೊಳ್ತೀರ ನೀವು, ಎಮ್ ಎ ಇದು ಲಿಟ್ರೇಚರ್ ತೊಗೊಳ್ತೀರ.
ಹಾಂ ಹೌದು.
ಸೊ ಅದಕ್ಕೆ ಹೇಗೆ ಕೇಳ್ತಾರೆ ಲಿಟ್ರೇಚರ್ ಅಂತಂದರೆ ಇವಾಗ ಬದುಕಿಲ್ಲ.
ಅಲ್ಲ, ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿಬಿಟ್ಟು ಆಮೇಲೆ ಇದು ಮಾಡಿದ್ದು, ಲೈಕ್
Okay okay okay.
ಅದಾದಮೇಲೆ ಎಮ್ ಎ ತೊಗೊಂಡಿದ್ದು. ಎಮ್ ಎ ಕನ್ನಡ ಮಾಡೋಕ್ಕೆ ಮೇಜರ್ ಕಾರಣ ನಂಗೆ ಎನ್ ಎಸ್ ಡಿಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಆ ಕಾರಣಕ್ಕೇ ನಾನು ಅಲ್ಲಿ ಇದು ಕೇಳ್ತಾಯಿದ್ರು, ಗ್ರ್ಯಾಜುಯೇಷನ್ ಕೇಳ್ತಾಯಿದ್ರು ಅಂತ ನಾನು ಎಮ್ ಎ ಕನ್ನಡ ಮಾಡಿದೆ, ಪೋಸ್ಟ್ ಗ್ರ್ಯಾಜುಯೇಷನ್ ಅಂತಿದ್ರಲ್ಲ.
Delhi N S D. Okay okay okay.
ಆದಮೇಲೆ ಎನ್ ಎಸ್ ಡಿಗೆ ಹೋಗಬೇಕು ಅಂತ ಇತ್ತು, ಬಟ್ ಕಾರಣಾಂತರಗಳಿಂದ ನಾನು ಹೋಗಲಿಲ್ಲ ಅಲ್ಲಿಗೆ.
ಹ್ಞೂ ಹ್ಞೂ ಎಸ್
ಮತ್ತು ಈಗಿನ ಕಾಲದ ಮಕ್ಕಳಿಗೆ ಸರ್, ಅಂದರೆ ಈಗಿನ ಕಾಲದ ಪೇರೆಂಟ್ಸ್ಗೂ ನಾವೇನು ಹೇಳೋಕ್ಕಾಗಲ್ಲ ಪಾಪ. ಯಾಕಂದ್ರೆ ಅವ್ರಿಗೂ ಹಿಂದೆ ಒಂದು ನೂರು ರೂಪಾಯಲ್ಲಿ ಬದುಕುವಂಥ ಸಂಸಾರ ಹತ್ತು ಸಾವಿರ ರೂಪಾಯಿ ಬಂದ್ರೂ ಬದುಕೋಕ್ಕಾಗಲ್ಲ.
ಹೌದು ಹೌದು
ಇವಾಗ ಒಂದು ಮನೆ ನಡೆಸ್ಬೇಕು ಅಂದರೆ ಮಿನಿಮಮ್ ತಿಂಗ್ಳಿಗೆ ಪಾಪ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರನೂ ಬೇಕು ಮೋಸ್ಟ್ಲಿ.
ಹೌದು
ಬೆಂಗಳೂರಲ್ಲಿ ಬಾಡಿಗೆ ಗಿಡಿಗೆ ಕಟ್ಕೊಂಡು, ಅಡುಗೆ ಮಾಡಿಕೊಂಡು, ಮಕ್ಕಳುಗಳಿಗೆ ಓದಿಸಿ, ಅವ್ರಿಗೆ ಬೇಕಾಗಿರೋ ಬಟ್ಟೆ ಬರೆ, ಆ ಮಧ್ಯದಲ್ಲಿ ನಾವು ಮಾಡೋ ಸಿನಿಮಾ ನೋಡೋಕ್ಕೂ ಬಂದು ಅದಕ್ಕೆ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಬೇಕಲ್ಲ, ಇದೆಲ್ಲ ಇದೆ.
ಹೌದು ಓದಿಸ್ಕೊಂಡು
ತಿಂಗ್ಳಿಗೆ ಒಂದು ಎರಡು ಸಿನಿಮಾ ಮೂರು ಸಿನಿಮಾ ನೋಡ್ತಾರೆ ಅಂದರೂ, ಒಂದು ಮೂರು ಜನ ಹೋಗ್ತಾರೆ ಅಂತಂದ್ರೂ ಗೌರ್ಮೆಂಟ್ ಪ್ರಕಾರ ಇನ್ನೂರ ಮೂವತ್ತು ರೂಪಾಯಿ ಅಥವಾ ಇನ್ನೂರ ಮೂವತ್ತಾರು ರೂಪಾಯಿ ಇಟ್ಟರೂ ಏಳ್ನೂರೈವತ್ತು ರೂಪಾಯಿ ಸಾವಿರ ಖರ್ಚಾಗತ್ತೆ.
ಭಾಳ ಒಂದು ಸಾವಿರ ಎರಡು ಸಾವಿರ ಕೈ ಬಿಡು. ಹೌದು ಹೌದು.
ಸೊ ಅವರು ಅಫೋರ್ಡ್ ಮಾಡಿಕೊಂಡು ಹೋಗಬೇಕು ಅಂದರೆ ತುಂಬ ಕಷ್ಟ ಇದೆ. ಸೊ ಹಾಗಾಗಿ ಅವರು ಪಾಪ ಮಕ್ಕಳಿಗೆ ಅವ್ರು ನೋಡಿರೋ ಜೀವನದಲ್ಲೇ ಹೇಳ್ತಾರೇನೋ, ಅಪ್ಪ ನೀನು ಫಸ್ಟು ಓದ್ಕೊಂಡು ನಿನ್ನ ಕಾಲ ಮೇಲೆ ನೀನು ನಿಂತ್ಕೊ, ನೀನು ಎಲ್ಲಿ ದುಡಿತೀಯ ಗೊತ್ತಿಲ್ಲ, ಒಟ್ನಲ್ಲಿ ದುಡಿ,
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಬೇರೆಯವ್ರ ಬೇರೆಯವ್ರಿಗೆ ಬರ್ಡನ್ ಆಗೋ ಬದಲು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಮಗೆ ಬೇಕಾದಷ್ಟು ದುಡ್ಕೊಂಡಿದ್ರೆ ಸಾಕು. ಆಮೇಲೆ ನೀವು ಇಷ್ಟ ಬಂದಿದ್ದು ಮಾಡ್ಕೊ.
ಅಲ್ಲ, ಇಲ್ಲೇ ಒಂದು ಇಲ್- ಇಲ್ಲೇ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಯಾಕಂದರೆ ಈಗಿನ ಈಗಿನ ಕಾಲದಲ್ಲಿ, ಈಗ ಸ- ವ- ವರ್ತಮಾನದಲ್ಲಿ ತುಂಬ ರಂಗಶಾಲೆಗಳಿದ್ದಾವೆ. ಈಗ ಕುಂದಾಪುರ ಅಂತ ಇರ್ಬೋದು, ನೀನಾಸಮ್ಮು, ಶಿವಸಂಚಾರ, ರಂಗಾಯಣ, ಈ ಥರದ್ದು ಈ ಎಲ್ಲ ರಂಗ ಸ್ಕೂಲ್ಗಳಿಂದ ಸುಮಾರು ವರ್ಷಕ್ಕೆ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಯುವ ಜನರು ಹೊರಗಡೆ ಬರ್ತಿದ್ದಾರೆ. ಬಟ್ ಅವರಿಗೆ ಬದುಕು ಕಟ್ಕೊಳ್ಳಿಕ್ಕೆ ರಂಗಭೂಮಿ ಮತ್ತು ಸಿನಿಮಾದಲ್ಲಿ ಅಂದರೆ ಒಂದು ಒಂದು ಆ ಆ ಒಂದು ಆರಾಮ ಆರಾಮ ಜೀವನ ನಡೆಸಲಿಕ್ಕೆ, ಬದುಕು ಕಟ್ಕೊಳ್ಳಿಕ್ಕೆ ಈ ಈ ಕಲೆ ನಮಗೆ ಬದುಕು ಕೊಡುತ್ತಾ ಅಂತ?
ಸರ್ ಎಲ್ಲರಿಗೂ ಅಂದರೆ ಈ ಸರ್ ಎಲ್ರಿಗೂ ಬದುಕು ಕೊಡತ್ತೆ ಅಂತ ನಾನು ಹೇಳಲ್ಲ. ಯಾಕಂದ್ರೆ ತುಂಬ ಜನ ಪಾಪ ರಂಗಭೂಮಿ ಮಾಡಬೇಕು ಅಂತ ಬಂದವರು ಬಿಟ್ಟು ಮತ್ತೆ ಅವರ ಊರಿಗೆ ಹೋಗಿ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಅಥವಾ ಅವ್ರು ಏನು ಎಜುಕೇಷನ್ ಮಾಡಿರ್ತಾರೋ ವಾಪಸ್ ಅಲ್ಲಿ ಹೋದವರು ಇದ್ದಾರೆ. ಬಟ್ ಭಾಳಷ್ಟು ಜನ ಹಲ್ ಕಚ್ಕೊಂಡು ಮಾಡಿದ್ರೆ ಥಿಯೇಟ್ರ್ ಮಾಡೋದು, ಮಾಡಿದ್ರೆ ಸಿನಿಮಾಗೆ ಹೋಗೋದು ನಾನು ಅಂತ ಕೂತವರು ಇದ್ದಾರೆ. ಸಿ ಎಲ್ಲದೂ ಅಂದರೆ ಇವಾಗಿನ ಒಂದು ಈ ಧಾವಂತದ ಜೀವನ ಅಂತ ಏನು ಹೇಳ್ತೀವಿ, ಇಲ್ಲಿ ಸಕ್ಸಸ್ ಅನ್ನೋದು ಹಿಂಗೆ ಸಿಗ್ಬೇಕು ಅವ್ರಿಗೆ. ಅಟ್ ಪ್ರೆಸೆಂಟ್ ಟೈಮ್ಸಲ್ಲಿ ದುಡ್ಡು ನನಗೆ ಹಿಂಗೆ ಸಿಗಬೇಕು, ಸಕ್ಸಸ್ ನನಗೆ ಹಿಂಗೆ ಸಿಗಬೇಕು, ಚಾನ್ಸೇ ಇಲ್ಲ ಸರ್. ನೀನು ಎಷ್ಟು ಪೇಷಂಟಾಗಿ ಕಾಯ್ತೀಯ ಅವಾಗ ನಿಂಗೆ ಸಿಗತ್ತೆ. ನಿನ್ನ ಕೆಲಸದಿಂದ ನೀನು ಗುರ್ತಿಸ್ಕೊಂಡ್ರೆ ಅದು ಪರ್ಮನೆಂಟ್. ಅದು ನಿನ್ಗೆ ಯಾವುದೋ ಒಂದು ಶೂಟಿಂಗ್ ಸ್ಟಾರ್ ಥರ ಸುಮ್ಮನೆ ಹಿಂಗೆ ಬಂತು ಹೋದ್ರೆ ಅಂದರೆ ಅದು ಆ ಸಿನಿಮಾಗೂ ಆ ಸೀರಿಯಲ್ಗೂ ಎಂಡ್ ಅದು. ಇಲ್ಲ ನಿನ್ನ ಕೆಲಸ ನೀನು ಇಲ್ಲಪ್ಪ, ಈ ಹುಡುಗ ಕಷ್ಟಪಟ್ಟು ಮಾಡ್ತಾನೆ, ಅವನಲ್ಲಿ ಒಂದು ಟ್ಯಾಲೆಂಟ್ ಇದೆ, ಅವ್ನು ವರ್ಕ್ ಮಾಡ್ತಾನೆ, ಆ ಪ್ರತಿಭೆ ಇದೆ. ಸೊ ಆ ಗುರ್ತಿಸ್ಕೊಳ್ಳೋಕೆ ಕೆಲವು ಸಮಯ ಹಿಡತ್ತೆ, ಕೆಲವು ವರ್ಷಗಳು ಹಿಡಿಯತ್ತೆ. ನಾವು ಅದನ್ನು ತುಂಬ ತಲೆ ಕೆಡಿಸ್ಕೊಳ್ದೇನೆ ಅಯ್ಯೋ ಹಿಂಗಾಗೋಯ್ತಲ್ಲ ನನ್ನ ಜೀವನ ಅದಲ್ಲ. ಅದು ಆಯಿತು, ನನ್ನ ಗೋಲ್ ಇದು, ನಾನು ಅಲ್ಲಿ ಹೋಗ್ಬೇಕು, ಅದಕ್ಕೆ ಕಾಯ್ಬೇಕಷ್ಟೇ.
ಅಲ್ಲ ಸರ್, ಈಗ ಒಂದೊಂದು ಒಳ್ಳೆ ಸಕ್ಸಸ್ ಕೊಟ್ಟು ಕೂಡ ಎಷ್ಟೋ ಜನ ಕೆಲಸ ಇಲ್ದಂಗಿದ್ದಾರೆ. ಉದಾಹರಣೆಗೆ ನಿಮ್ಮ ತಲೆಮಾರಿನವರು ಬಂದರೆ ಈಗ ಬಿ ಎಂ ಗಿರಿರಾಜ್ ಇರ್ಬೋದು, ನಮ್ಮ ಮ್, ಜಯತೀರ್ಥ ಅವರು ಇರ್ಬೋದು, ಅಥವಾ ಇವರು ಲೂಸಿಯಾ ಸಿನಿಮಾ ಬಂತಲ್ಲ ಅವರು ಪವನ್ ಕುಮಾರ್ ಅವರು ಇರ್ಬೋದು, ಆ, ನಮ್ಮ ಮನ್ಸೂರಿ ಅವರು ಇರ್ಬೋದು.
ಪವನ್ ಅವರು.
ಎಷ್ಟೊಂದು ಸಕ್ಸಸ್ ಕೊಟ್ಟ ಮೇಲೆ ನೀವೇ ಇರ್ಬೋದು, ಪುಕ್ಸಟ್ಟಿ ಲೈಫ್ ಬಂತು. ಆಮೇಲೆ ಒಂದಿಷ್ಟು ಸಿನಿಮಾ ಸ್ಕ್ರಿಪ್ಟ್ಗಳ ಫೈಲ್ಗಳನ್ನ ಇಟ್ಕೊಂಡು ಓಡಾಡ್ತಾನೆ ಇರ್ತಾರೆ. ಅಂದರೆ ಉದಾಹರಣೆ ಕಾಮನ್ ಆಗಿ ಹೇಳ್ತಾ ಇರೋದು, ಓಡಾಡ್ತಾನೆ ಇರ್ತಾರೆ. ಪ್ರೊಡ್ಯೂಸರ್ ಬ ಬ ಇದನ್ನು ಕದವನ್ನು ತಟ್ತಾನೆ ಇರ್ತಾರೆ. ಈ ಕೆಲವರು ಇದಲ್ಲದೆ ಈಗ ನಾವು ಉತ್ತರ ಕರ್ನಾಟಕದಿಂದ ನೋಡಿದರೆ ಪ್ರತಿದಿನ ಒಬ್ಬರೋ ಇಬ್ಬರೋ ಅಲ್ಲಿಂದ ಕ್ಯಾಂಪಸ್ ಹತ್ಕೊಂಡು ಏನೋ ಕಲೆ ಸೇವೆಯಲ್ಲಿ, ಸಿನಿಮಾದಲ್ಲಿ, ನಾಟಕದಲ್ಲಿ ತೊಡಸ್ಕೊಳ್ಬೇಕು ಅಂದ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಒಂದು ಮೂವತ್ತೈದು ನಲ್ವತ್ತು ವರ್ಷ ಈ ಚಿತ್ರಾನ್ನ ತಿಂದು ಹೊಟ್ಟೆ ಬರ್ಸ್ಕೊಂಡು ಮತ್ತು ಬಡ್ದು ಬರ್ಸ್ಕೊಂಡು.
ಅದೇ ಸರ್, ಇವಾಗ ನೀವು ಹೇಳಿರಲ್ಲ ಬಿ ಎಂ ಗಿರಿರಾಜ್ ಅವರು, ಅವ್ರು ಎಷ್ಟು ವರ್ಷ ಥಿಯೇಟ್ರ್ ಮಾಡಿ ಎಷ್ಟು ಕಷ್ಟಪಟ್ಟು ಇವತ್ತು ಈ ಮಟ್ಟಕ್ಕೆ ತಲುಪಿದ್ದಾರೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ?
ಹ್ಞೂ
ಇವಾಗ ಜಯತೀರ್ಥ, ಅಲ್ಲ ನೀವು ಹೇಳ್ತಿರೋ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಜಯತೀರ್ಥ ಅವರು ಅವರು ಬೀದಿ ನಾಟಕಗಳನ್ನ ಮಾಡಿಕೊಂಡು ಆಮೇಲೆ ಸಿನಿಮಾ ರಂಗಕ್ಕೆ ಬಂದು ಎಷ್ಟು ಜನ ಜೊತೆ ಕೆಲಸ ಮಾಡಿ ಆಮೇಲೆ ಡೈರೆಕ್ಟರ್ ಆಗಿರೋದು ಅವರು.
ಅಲ್ಲ, ಹೌದು ಹೌದು
ಅಂದರೆ ಅವರು ರಾತ್ರಿನೇ ಎದ್ದೆ ನಾನು ಡೈರೆಕ್ಟರ್ ಆದೆ ಸ್ಟಾರ್ ಆದೆ ಅಂತ ಆಗಿಲ್ಲ. ಬಟ್ ಅದಕ್ಕೆ ಇನ್ನೂ ಸಸ್ಟೈನ್ ಆಗಿದ್ದಾರೆ ಇಂಡಸ್ಟ್ರೀಲಿ.
ಹೌದು.
ಇಲ್ಲ ಅಷ್ಟಲ್ಲಿ ಬಿಟ್ಟೋಟೋಗ್ಬಿಟ್ಟಿರೋರಲ್ವಾ.
ಹೌದು.
ಗಿರಿರಾಜ್ ಸರ್ ಯಾಕೆ ಸಸ್ಟೈನ್ ಆಗಿದ್ದಾರೆ, ಜಯತೀರ್ಥ ಸರ್ ಯಾಕೆ ಸಸ್ಟೈನ್ ಆಗಿದ್ದಾರೆ? ಮನ್ಸೂರಿ ಅವ್ರನ್ನೇ ತಗೊಳ್ಳಿ, ಮನ್ಸೂರಿ ಅವ್ರು ಕೆಲಸ ಮಾಡ್ತಿಲ್ಲ ಅಂತಲ್ಲ, ಮನ್ಸೂರೇ ಮಾಡ್ತಿದ್ದಾರೆ.
ಅಲ್ಲ, ಅವ್ರಿಗೆ ಇವರೇ ಹುಡ್ಕೊಂಡು ಹೋಗ್ತಿದ್ರು ಅವಕಾಶಕ್ಕಾಗಿ.
ಅಲ್ಲ, ಎಲ್ಲ ಅಲ್ಲೇ ಇರೋ ಸರ್.
ಹ್ಞೂ.
ನಾವು ಅವಕಾಶ ನಾವೇ ಹುಡ್ಕೊಂಡು ಹೋಗ್ಬೇಕು. ಯಾವ ಪ್ರೊಡ್ಯೂಸರು ನಿಮ್ಮನ್ನು ಕರೆದು ಬಾಪ ಸಿನಿಮಾ ಮಾಡ್ತೀನಿ ಅಂತ ಹೇಳಲ್ಲ. ಸಿ ಹಾಗೆ ಕರೆದು ಬಾಪ ಸಿನಿಮಾ ಮಾಡ್ತೀನಿ ಅಂದರೆ ಕಮರ್ಷಿಯಲ್ ಮಾಸು ಪಕ್ಕ ಮಚ್ಚು ಲಾಂಗು ಆ ಥರದ್ದು ಯಾವುದೋ ಮಾಡ್ತೀವೋ, ಒಂದು ದಿನ ಹೊಡೆಯೋದು ಮಾಡ್ತೀವೋ, ಅದು ಕೆಲವು ಪ್ರೊಡ್ಯೂಸರ್ಸ್ಗೆ ಇಷ್ಟ ಆಗುತ್ತೆ, ಅವಾಗ ಕರೀತಾರೆ. ಬಟ್ ನೀವು ಹೇಳಿದ ಯಾವುದೇ ಡೈರೆಕ್ಟರ್ಗಳು ಆ ಒಂದು ಅದ್ರ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ, ಬೇರೆ ಡೈರೆಕ್ಟರ್ಗಳ ಬಗ್ಗೆ ನಾನು ಮಾತಾಡ್ತಿಲ್ಲ.
ಹೌದು ಹೌದು ಹೌದು
ನೀವು ಹೇಳಿದ ಯಾವುದೇ ಡೈರೆಕ್ಟರ್ಗಳು ತೊಗೊಂಡ್ರು ಅವರೆಲ್ಲರೂ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ಮಾಡೋದಕ್ಕೆ ಇಷ್ಟಪಡೋರು.
ಹೌದು.
ಸೊ ಆ ಥರ ಒಂದು ಸಾಮಾಜಿಕ ಕಳಕಳಿ ಇರುವಂಥದ್ದು, ಒಂದು ಕಂಟೆಂಟಲ್ಲಿ ನಾನೇನೋ ಹೇಳಬೇಕು ಅಂತ ಪ್ರಯತ್ನ ಪಡ್ತಿರೋದು, ಈ ಥರ ಸಿನಿಮಾಗೆ ಅದರಲ್ಲಿ ಕಮರ್ಷಿಯಲ್ ವ್ಯಾಲ್ಯೂ ಎಷ್ಟಿದೆ ಅಂತ ಪ್ರೊಡ್ಯೂಸರ್ ನೋಡ್ತಾನೆ ಹೊರತು ನೀನು ಕಂಟೆಂಟಲ್ಲಿ ಏನು ಮೆಸೇಜ್ ಹೇಳ್ತಿದ್ಯಾ ಅಂತ ಫಸ್ಟ್ ನೋಡಲ್ಲ. ಓ, ನಿನ್ನ ಮೆಸೇಜ್ ಇದಾ, ಬಟ್ ಹಿಂಗೆ ಹೇಳ್ತಿದ್ಯಾ ಇದನ್ನು, ನೀನು ಇದನ್ನು ಕಮರ್ಷಿಯಲಿ ಹೆಂಗೆ ಪ್ರೆಸೆಂಟ್ ಮಾಡ್ತೀಯಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ಪ್ರೊಡ್ಯೂಸರ್ಗೆ. ಅದು ಕರೆಕ್ಟ್ ಅವ್ನು ಹೇಳ್ತಿರೋದು, because ಅದು ಸಿನಿಮಾ ಎಂಟರ್ಟೈನ್ಮೆಂಟ್ ಮೀಡಿಯಾ, ಅದನ್ನು ಒಂದು ಬಿಸ್ನೆಸ್ಸೇ ಇವಾಗ.
ಆಮೇಲೆ ದುಡ್ಡು ಹಾಕಿ ದುಡ್ಡು ತೆಗೆಯೋದು.
ಹೌದು, ದುಡ್ಡು ಹಾಕಿ ದುಡ್ಡು ತೆಗೆದು ಅವನು ಅವ್ನು ಹೇಳ್ತಿರೋ ಫ್ಯಾಕ್ಟ್ ಕರೆಕ್ಟೇ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಾವು ಕಂಟೆಂಟಲ್ಲಿ ಒಂದು ಕಮರ್ಷಿಯಲ್ ಚಿತ್ರನ, ಅದ್ರಲ್ಲಿ ಹಾಸ್ಯಗಳಿರ್ಬೋದು, ಒಂದು ಫೈಟ್ ಇರ್ಬೋದು, ಒಂದು ಸಾಂಗ್ ಇರ್ಬೋದು, ಇದನ್ನ ಹಾಕಿ ಅದ್ರಲ್ಲಿ ಮಧ್ಯದಲ್ಲಿ ಒಂದು ಕಂಟೆಂಟ್ ಹಾಕಿ ಸಿನಿಮಾ ಮಾಡೋದು ನಾವು ಕಲ್ತ್ರೆ ಆವಾಗ ನಮಗೂ ಪ್ರೊಡ್ಯೂಸರ್ಗಳು ಒಳಗೆ ಬರ್ತಾರೇನೋ ಅಂತ ಅನಿಸುತ್ತೆ. ಇವಾಗ ಮಲಯಾಳಂ ಸಿನಿಮಾ ನೋಡಿ, ಕಂಟೆಂಟು ಇರುತ್ತೆ, ಕಮರ್ಷಿಯಲ್.
ಹ್ಞೂ
ಲೋಕ ತಗೊಳ್ಳಿ, ಕಂಟೆಂಟು ಇದೆ, ಕಮರ್ಷಿಯಲ್ಲು ಇದೆ. ಹೇಳ್ತಾರೆ ಫ್ರೀ ಅದರಲ್ಲಿರೋ ಕಂಟೆಂಟ್ ಏನು ಅಂತ ನೀವು ಕೇಳ್ಬೋದು. ಅದು ಕಂಟೆಂಟ್ ಚಿಕ್ಕದೇನೆ ಇರ್ಬೋದು, ಬಟ್ ಅದು part one, part two, part three ಮಾಡ್ಕೊಂಡು ಹೋಗ್ತಾರೆ. ಅದೊಂದು ಸ್ವಲ್ಪ ಸೂಪರ್ ಹ್ಯೂಮನ್ ಥರ ಮಾಡ್ತಿದ್ದಾರೆ. ಆ ಸೂಪರ್ ಹ್ಯೂಮನ್ದು ಮಿನ್ನಲ್ ಮುರಳಿ ಆದಮೇಲೆ ಈ ಥರದ್ದು ಇನ್ನೊಂದು ಬರ್ತಿರೋದು ನಮ್ಮ ಹತ್ರ. ನಾವು ಹಾಲಿವುಡಲ್ಲಿ ನೋಡಿದ್ದೀವಿ, ಅಲ್ಲಿ ತುಂಬಾ ಈ ಸೂಪರ್ ಸ್ಟಾರ್ಗಳು, ಸೂಪರ್ ಹ್ಯೂಮನ್ ಫಿಲಮ್ಗಳು ತುಂಬಾ, ಅವೆಂಜರ್ಸ್ ಇರ್ಬೋದು, ಸ್ಪೈಡರ್ ಮ್ಯಾನ್ ಇರ್ಬೋದು, ಇಟ್ಸ್ ಇದೆಲ್ಲ ಬರುತ್ತೆ. ಆ ಥರ ಪ್ರಯತ್ನ ಇಲ್ಲಿ ಆಗಿರಲ್ವಲ್ಲ. ಮಿನ್ನಲ್ ಮುರಳಿ ಆದಮೇಲೆ ಇವಾಗ ಈ ಥರದ್ದು ಬರ್ತಿದೆ, ಅದು ಆಗ್ತದೆ.
ಹ್ಞೂ ಹ್ಞೂ
ಬಟ್ ಅದು ಬಿಟ್ಟು ಅಲ್ಲಿ ಕಂಟೆಂಟ್ ಸಿನಿಮಾ ಮಾಡ್ತಾರಲ್ಲ, ದೃಶ್ಯಂ ಥರ ಒಂದು ಸಿನಿಮಾ ಮಾಡ್ತಾರೆ. ಒಂದು ಮೊನ್ನೆ ಮಮ್ಮೂಟಿ ಅವ್ರದ್ದು ಒಂದು ಸಿನಿಮಾ ಬಂತು. ಲೈಕ್ ಒಬ್ಬ ಹೀರೋ ಆಗಿದ್ರು ಆ ಥರದ್ದು ಒಬ್ಬ ಒಪ್ಕೊಳ್ಳೋಕೆ ಸಾಧ್ಯನಾ? ಈ ಥರದ ಸಿನಿಮಾಗಳು ಬರ್ತಿದೆ. ನಾವುಗಳೂ ಮತ್ತು ನಮ್ಮ ಕೆಲವು ಅಟ್ಲೀಸ್ಟ್ ಜನಕ್ಕೆ ಗೊತ್ತಿರುವ ಕೆಲವು ನಟರು ಸಹ ಈ ಥರ ಕಂಟೆಂಟ್ ಸಿನಿಮಾಗೆ ಓಪನ್ ಅಪ್ ಆದರೆ ಎಲ್ಲ ಒಳ್ಳೊಳ್ಳೆ ಡೈರೆಕ್ಟರ್ಗಳಿಗೆ, ಕಂಟೆಂಟ್ ಇಟ್ಕೊಂಡು ಕೆಲಸ ಮಾಡೋ ಡೈರೆಕ್ಟರ್ಗಳು ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೋತೀನಿ ಸರ್.
ಈಗ ಇಲ್ಲಿ ತಮಿಳು ಪಕ್ಕದ ತಮಿಳುನಾಡಲ್ಲಿ ಬರ ಒಳ್ಳೆ ಸಿನಿಮಾ, ತುಂಬ ಒಳ್ಳೆ ಚರ್ಚೆ ಆಗುವಂಥ ಸಿನಿಮಾಗಳು ಬರ್ತವೆ.
ಹೌದು ಸರ್, ರಬ್ಬರ್ ರಬ್ಬರ್ ಪಂಡು ಅಂತ ಬಂತು.
ಹಾಂ, ಅಲ್ಲ, ಅದಕ್ಕೂ ಮೊದಲು ಈಗ ಅಸುರನ್ನು, ಕರ್ಣನ್ನು, ವಿಚಾರಣೆ ಅಂತ ಇರ್ಬೋದು ಅಥವಾ ವಾಳೆ ಅಂತ ಇರ್ಬೋದು, ಆ ಥರದ ಸಿನಿಮಾಗಳು ಕನ್ನಡದಲ್ಲಿ ಯಾಕೆ?
ಹೌದು ಹೌದು ಹೌದು. ಅಲ್ಲ, ನಮ್ಮಲ್ಲೇ ಒಂದು ಎಕ್ಸಾಂಪಲ್ ಸು ಫ್ರಮ್ ಸೋನೆ ಆಗಿರ್ಬೋದು.
ಹಾಂ.
ಯಾಕಂದರೆ ನಾವು ಅದರಲ್ಲೂ ಯಾವ ಸ್ಟಾರಿಂದೇ ಹೋಗಲಿಲ್ಲ. ಅಟ್ಲೀಸ್ಟ್ ಅಲ್ಲಿ ರಾಜ್ ಬಿ ಶೆಟ್ಟಿ ಅವರ ಒಂದು ಬ್ಯಾಕಪ್ ಇದ್ರಿಂದ ಅದೊಂದು ಸಿನಿಮಾದ ಗೆಲ್ಲಕ್ಕೆ ಹೆಲ್ಪ್ ಆಯಿತು.
ಹ್ಞೂ.
ಬಟ್ ಅಲ್ಲಿ ಬೇರೆ ಯಾವ ದೊಡ್ಡ ನಟನೋ ಇವ್ರು ಯಾರು ಇರ್ಲಿಲ್ವಲ್ಲ, ಆದರೂ ಗೆಲ್ತಲ್ಲ ಸಿನಿಮಾ ಅದು.
ಹೌದು.
ಅಂದರೆ ಅವ್ರ ಪ್ರಯತ್ನ ತುಂಬ ಚೆನ್ನಾಗಿತ್ತು, ಕಷ್ಟಪಟ್ಟು ಆ ಪ್ರಯತ್ನದ ಕಡೆ ಗುರಿ ಇಟ್ಟು ಕೆಲಸ ಮಾಡಿದ್ರು, ಅದು ವರ್ಕ್ ಆಯ್ತು. ಅದು ಆ ಆ ಸ್ಪಾರ್ಕ್ ಯಾಕೆ ಆ ಸಿನಿಮಾ ಮಾಡ್ತಿದ್ದೀನಿ, ಆ ಹೊಳಪು ಅನ್ನೋದು ಕಡೆವರೆಗೂ ಇದ್ದರೆ ಅಲ್ಲಿಗೆ ರೀಚ್ ಆಗ್ತೀವಿ. ಹಾಗೆ ಸಪೋರ್ಟ್ ಮಾಡೋಕ್ಕೆ ರಾಜ್ ಬಿ ಶೆಟ್ಟಿ ಥರದ ಒಬ್ಬರು ವ್ಯಕ್ತಿಗಳು ಯಾರಾದರೂ ಆ ಥರ ಒಂದು ತಂಡದ ಹಿಂದೆ ನಿಂತರೆ ಒಂದು ಒಳ್ಳೆ ಸಿನಿಮಾನ ಮುಂದಕ್ಕೆ ತಲುಪ್ಸೋಕೆ ತುಂಬ ಹೆಲ್ಪ್ ಆಗುತ್ತೆ. ಆ ಥರ ಸಪೋರ್ಟ್ ಮಾಡುವಂಥ ಸಿಸ್ಟಮ್ ಆದರೂ ನಮ್ಮಲ್ಲಿ ಬೆಳೆದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಅಪ್ಪು ಸರ್ ಇದ್ದಾಗ ನಂಗೆ ಅವ್ರು ತುಂಬ ಸಪೋರ್ಟ್ ಮಾಡ್ತಿದ್ರು. ಎಸ್ಪೆಷಲಿ ಯಂಗ್ಸ್ಟರ್ಸ್ ಫಿಲಮ್ಸ್ಗೆ ಅವರೇ ಕರೆದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ನನ್ನ ಬ್ಯಾನರಿಂದನೇ ಇದನ್ನು ನಾನು ಇದು ಮಾಡ್ತೀನಿ ಅಂತೇಳಿ. ಸೊ ಆ ಥರ ಒಬ್ಬರು ಪುಷ್ ಮಾಡೋ ಅಂಥವ್ರು ನಮಗೆ ಬಂದರೆ ಹೆಲ್ಪ್ ಆಗುತ್ತೆ.
ಅಲ್ಲ, ಈ ಪಕ್ಕದ ಮಲಯಾಳಿ ಅಥವಾ ಇರ್ಬೋದು ಅಥವಾ ಮಲಯಾಳಂ ಇರ್ಬೋದು, ತಮಿಳು ಇರ್ಬೋದು, ದೊಡ್ಡ ದೊಡ್ಡ ಸ್ಟಾರ್ಗಳೇ ಈ ನೋಡಿ ನೋಡಿ ಕರ್ಣನ್ ಅಸುರನ್ ಅಂತ ಒಂದು ಜಾತಿ ಅಸಮಾನತೆಯ ತುಂಬ ಒಂದು ತಾರತಮ್ಯಗಳ ಸಿನಿಮಾಗಳನ್ನ ಹೇಳ್ತಾರೆ.
ಹೌದು ಹೌದು
ನಮ್ಮ ಸ್ಟಾರ್ಗಳು ಯಾಕೆ ಇನ್ನೂ ಅದೇ ತಮ್ಮ ಕಾಲಿಟ್ಟರೆ ಧೂಳು ಏಳಬೇಕು ಅನ್ನೋ ಮನಸ್ಥಿತಿಯಲ್ಲೇ ಇದ್ದಾರೆ ಅಂತ.
ಸರ್, ಅದು ಅವ್ರ ಮನಸ್ಥಿತಿ. ಅದು ಅಂದರೆ ಅವರ ಅವರ ಸಿನಿಮಾ ಒಪ್ಕೊಳ್ಳುವಂತಹ ರೀತಿ ಇರ್ಬೋದು ಅದು.
ಅಲ್ಲ, ಹಾಂ
ಸಿ ಎಲ್ರೂ ನಾವು ಬದಲಾಗಿ ಅಂತ ಹೇಳಲ್ಲ.
ಹ್ಞೂ ಅಲ್ಲ, ಆಡಿಯನ್ಸು ಕೂಡ
ಇವಾಗ ಅಲ್ಲಿ ನೋಡಿ ಧನುಷ್ ಅವರು ವಡಾ ಚೆನ್ನೈ ಥರ ಸಿನಿಮಾನು ಮಾಡ್ತಾರೆ, ಕರ್ಣನ್ ಥರ ಒಂದು ಸಿನಿಮಾನು ಮಾಡ್ತಾರೆ, ಇಡ್ಲಿ ಕಡೆ ಅಂತ ಒಂದು ಸಿನಿಮಾನು ಮಾಡ್ತಾರೆ.
ಹ್ಞೂ ಎಸ್ ಹೌದು
ನಮ್ಮಲ್ಲಿ ಆ ಥರ ವೇರಿಯೇಷನ್ಸಲ್ಲಿ ಸಿನಿಮಾ ಮಾಡೋರು ತುಂಬ ಕಡಿಮೆ.
ಹೌದು. ಅಲ್ಲ, ಯಾರು ದೊಡ್ಡ ಸ್ಟಾರ್ಗಳು
ಕೆಲವರು ಪ್ರಯತ್ನ ಪಟ್ಟರು, ಬಟ್ ಆಮೇಲೆ ಆಗಲಿಲ್ಲ. ಬಟ್ ಆಮೇಲೆ ಅವರೊಂದು ಒಂದು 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 ಫಾರ್ಮ್ಯಾಟಿಗೆ ಫಿಕ್ಸ್ ಆಗ್ಬಿಟ್ರು.
ದರ್ಶನ್ದು ಒಂದು ಕಾಟೇರಿ ಅಂತ ಬಂತು, ಬಟ್ ಅದು ಕೂಡ ಒಂದು ರೀತಿ ಕಮರ್ಷಿಯಲ್ ಎಲ್ಲ ಸಬ್ಜೆಕ್ಟ್ ಒಳ್ಳೇದೇ, ಬಟ್ ಕಮರ್ಷಿಯಲ್ ಎಲ್ಲ.
ತುಂಬ ಒಳ್ಳೆ ಸಬ್ಜೆಕ್ಟೇ ನೋಡಿ ಅಲ್ವಾ ಅದು.
ಹಾಂ ಹ್ಞೂ
ಅಲ್ಲ ಅದೇ ಹೇಳಿದ್ದು, ಆಯಿತು ಒಳ್ಳೆ ಸಬ್ಜೆಕ್ಟ್ನ ಒಂದು ಕಮರ್ಷಿಯಲ್ ಟ್ರೀಟ್ಮೆಂಟಲ್ಲಿ ಹೇಳಿದ್ದಾರೆ Tarun sir, but good ಅಲ್ವಾ.
S S ಹೌದು ಹೌದು
ಬಟ್ ಆ ಥರ ಪ್ರಯತ್ನಗಳಾಗಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ಹೌದು ಹೌದು
ನೀನು ಅದು ಕಮರ್ಷಿಯಲ್ ಆಗೇ ಮಾಡು, ಬಟ್ ನೀನು ಹೇಳ್ತಿರೋದು ಸಮಾಜಕ್ಕೆ ಎಷ್ಟು ಹೆಲ್ಪ್ ಆಗ್ತಿದೆ, ನಾನು ಮಾಡೋ ಸಿನಿಮಾ ಈಗಿನ ಕಾಲಕ್ಕೆ ಎಷ್ಟು ಪ್ರಸ್ತುತ ಅನ್ನೋದು ಮಾತ್ರ ತುಂಬ ಮುಖ್ಯ ಆಗುತ್ತೆ ನನಗೆ.
ಹೌದು ಹೌದು
ಬೇರೆಯವ್ರಿಗೆ ನಾನು ಹೇಳ್ತಾನೆ ಇಲ್ಲ, ನನಗೆ ನಾನು ಮಾಡೋ ಸಿನಿಮಾ ಯಾಕದು ಈಗಿನ ಕಾಲಕ್ಕೆ ಪ್ರಸ್ತುತ, ನಾನು ಅದು ನೋಡೇ ನೋಡ್ತೀನಿ.
ಹ್ಞೂ
ಅದು ಕಮರ್ಷಿಯಲ್ ಆಗಿ ಮಾಡಲಿ ಇನ್ನೊಂದಾದರೂ ಮಾಡು, ನಾನು ಹೇಳಿದ್ರು ಕಡೆಯಲ್ಲಿ ಒಂದು ಐದು ಹತ್ತು ನಿಮಿಷದ ಏನು ಮೆಸೇಜ್ ಇದೆ ಅದು ಈಗಿನ ಕಾಲಕ್ಕೆ ಎಷ್ಟು ಕನೆಕ್ಟ್ ಆಗಿದೆ, ಅದು ನಾನು ಯಾಕೆ ಹೇಳಬೇಕು, ಅದು ನನಗೆ ತುಂಬ ಮುಖ್ಯ ಆಗುತ್ತೆ.
ಹ್ಞೂ
ನಾನು ಯಾವುದೇ ಸಿನಿಮಾ ನೋಡಿದ್ರು ಈ ಸಿನಿಮಾ ನಾನು ಇವಾಗ ಯಾಕೆ ನೋಡಬೇಕು ಅದು ನಾನು ಫಸ್ಟ್ ಕೇಳ್ಕೊಳ್ಳೋದು.
ಹ್ಞೂ
ಪಕ್ಕಾ ಎಂಟರ್ಟೈನ್ಮೆಂಟ್ ಮಾಡಿ ಕಮ ಕಮರ್ಷಿಯಲ್ ಸಿನಿಮಾ ಅಂದರೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ ಸರ್. ಅದು ಒಂದು ಎಂಜಾಯ್ಮೆಂಟು, ನೋಡ್ತೀವಿ, ಖುಷಿ ಪಡ್ತೀವಿ, ದುಡ್ಡು ಹಾಕಿದ್ದೀವಿ, ದುಡ್ಡು ಬಂತು, ಮಜಾ ಮಾಡಿದ್ವಿ, ಬಂದ್ವಿ, ಟೂ ಅವರ್ಸ್ ಫೈನ್. ಬಟ್ ಇಲ್ಲ ನಾನು ನನ್ನ ಕಂಟೆಂಟು ಕತೆ ಹೇಳ್ತಿದ್ದೀನಿ ಅಂದರೆ ಈಗಿನ ಕಾಲಕ್ಕೆ ಎಷ್ಟು ಪ್ರಸ್ತುತ ಅನ್ನೋದು ತುಂಬ ಮುಖ್ಯ ಆಗುತ್ತೆ ನಮಗೆ.
ಹ್ಞೂ ಹ್ಞೂ Yes sir. ಈಗ ನಿಮ್ಮ ಮತ್ತೆ ನಿಮ್ಮ ಬದುಕಿಗೆ ಬರೋದಾದರೆ ಸ್ಪಂದನ ಅಂತ ಅಂದರೆ ಜೈ ಬಿ ಜಯಶ್ರೀ ಅಂತ ಲೆಜೆಂಡ್ರ ಜೊತೆ ನೀವು ಕೆಲಸ ಮಾಡಿದ್ರಿ. ಅವ್ರ ಜೊತೆ ಎಲ್ಲ ಹೇಗೆ ಒಡನಾಟ ಇತ್ತು? ಅವರು ಅಂದರೆ ಹೇಗೆ ಶೆಟ್ಟಲ್ಲಿ ಹೇಗಿರ್ತಿದ್ರು, ಅಂದರೆ ರಂಗಭೂಮಿ ಶೆಟ್ಗಳಲ್ಲಿ ನಿಮ್ಮ ಅವರ ಒಡನಾಟ, ಅವ್ರಿಂದ ಏನು ಕಲ್ತ್ರಿ ಅಂತ?
ಸರ್ ಇಲ್ಲ, ನಾನು ಸಾಕಷ್ಟು ಕಲ್ತಿದ್ದೀನಿ ಬಿ ಜಯಶ್ರೀ ಅವರಿಂದ.
ಹ್ಞೂ
ಯಾಕಂದರೆ ಅವರೇ ಫಸ್ಟ್ ನಮಗೆ ತಪ್ಪು ಮಾಡೋದು ಹೇಳ್ಕೊಟ್ಟಿದ್ದು. ಸಿ ಎಲ್ಲರೂ ಆ್ಯಕ್ಟಿಂಗ್ ಹೇಳ್ಕೊಡ್ತಾರೆ, ಅಥವಾ ಆ್ಯಕ್ಟಿಂಗ್ ಸಿ ಒಂದು ಬೇಸಿಕಲಿ ಆ್ಯಕ್ಟಿಂಗ್ ಹೇಳ್ಕೊಡೋಕ್ಕಾಗಲ್ಲ. ಆ್ಯಕ್ಟಿಂಗ್ ಅನ್ನೋದು ನಮ್ಮ ಒಳಗಿಂದ ಬರಬೇಕದು, ನಮ್ಮ ಅನುಭವದಿಂದ, ಅದನ್ನು ನೋಡ್ತಾ ನೋಡ್ತಾ ಕಲಿಯುವಂತಹ ಕಲೆ ಅದನ್ನು.
ನಾನು ಇನ್ನೊಬ್ರು ಯಾರೋ ಆ್ಯಕ್ಟ್ ಮಾಡ್ತಿದ್ರೆ ನೋಡಿಕೊಂಡು ಇದು ನಾನು ಮಾಡಿದ್ರೆ ಹೆಂಗೆ ಕಾಣಿಸುತ್ತೆ ಅನ್ನೋದು ನಾನು ಇಮ್ಯಾಜಿನ್ ಮಾಡ್ಕೊಂಡು ಅದನ್ನು ನಾನು ಮಾಡೋ ಪ್ರಯತ್ನ ಪಟ್ಟು, ಆ್ಯಕ್ಟಿಂಗ್ is A practice. ನಾವು ದಿನ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕೆ ನಾನು ಯಾವಾಗಲೂ ಥಿಯೇಟ್ರ್ ಮಾಡ್ತಿರ್ತೀನಿ. ಸೊ ಹಾಗೆ ಜಯಶ್ರೀ ಅವ್ರ ಜೊತೆ ನಾನು ಆ್ಯಕ್ಟಿಂಗ್ ಸಾಕಷ್ಟು ಅವ್ರು ನೋಡ್ತಾ, ಅವರು ನಮ್ಮ ತಪ್ಪುಗಳನ್ನ ತಿದ್ದುತ್ತಾ ಕಲಿಸಿದ್ದು ಅವರೇನೆ. ಯಾಕೆಂದ್ರೆ ಅವ್ರು ತಪ್ಪು ಮಾಡಿದ್ರೆ ರಿಹರ್ಸಲಲ್ಲಿ ಧೈರ್ಯವಾಗಿ ತಪ್ಪು ಮಾಡಿ ಅಂತಲೇ ಹೇಳೋರು. ನೀವು ತಪ್ಪು ಮಾಡಿಲ್ಲ ಅಂದರೆ ನಿನ್ಗೇನು ಬರುತ್ತೆ, ಏನು ಬರಲ್ಲ, ಏನು ಗೊತ್ತಿದೆ, ಏನು ಗೊತ್ತಿಲ್ಲ ಅನ್ನೋದು ನನಗೆ ಗೊತ್ತಾಗಬೇಕಲ್ಲ. ಅವಾಗ ನಿನಗೆ ಗೊತ್ತಿರೋದ್ರಲ್ಲಿ ಏನು ತಪ್ಪಾಗ್ತಿದೆ, ನಿನ್ಗೇನು ಗೊತ್ತಿಲ್ಲ ಅದನ್ನ ಹಿಂಗೆ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಈ ಥರ ಹೇಳ್ಕೊಡೋರಲ್ವ. ಆ ಥರ ಹೇಳ್ಕೊಡೋರು ಸಿಕ್ಕಲಿಲ್ಲ ನಂಗೆ. ನನಗೆ I think ನಾನು ತುಂಬ ಆ ವಿಷಯದಲ್ಲಿ ತುಂಬ ಲಕ್ಕಿ ಅಂತ ನಾನು ಅನ್ಕೋತೀನಿ. Because ನಾನು ಸ್ಪಂದನ ಸೇರ್ಕೊಂಡಾಗ ಸಾವಿರದ ಒಂಬೈನೂರ ತೊಂಬತ್ತ ಮೂರದು, ಆವಾಗ ಮೂವತ್ತು ವರ್ಷನೇ ಆಗ್ತಾ ಬಂತು ಸರ್.
ಓ, ಇಪ್ಪತ್ತು ಮೂವತ್ತು ವರ್ಷ ಆಯ್ತು.
ಆವಾಗಲ್ಲಿ ಬಿ ಜಯಶ್ರೀ ಅವರಿದ್ದರು ಮೇಜರಾಗಿ, ಇನ್ನೊಬ್ಬರು ಲಂಬು ನಾಗೇಶ್ ಅಂತ ಒಬ್ಬರು ನಟರಿದ್ದರು, ಅವರು ಬ್ರಿಲಿಯಂಟ್ ಆ್ಯಕ್ಟ್ರು. ರಮೇಶ್ ಪಂಡಿತ್ ಇದ್ದರು, ಗುರುಮಾಮ ಅಂತ ಒಬ್ರು ಆ್ಯಕ್ಟ್ರ್ ಇದ್ದರು, ವೆಂಕಿ ಮೋಸ್ಟ್ಲಿ ಎಲ್ಲ ಮರ್ತಿರ್ಬೋದು, ವೆಂಕಿ ಅಂತ ಒಬ್ಬರಿದ್ದರು.
ಹ್ಞೂ ಹೌದು.
ಅಂದರೆ ಈ ಥರ ತುಂಬ ಜನ ಒಳ್ಳೊಳ್ಳೆ ನಟರಿದ್ದರು. ನನಗೆ ಕಲಿಯೋದಕ್ಕೆ ತುಂಬ ಹೆಲ್ಪ್ ಆಗಿದ್ದು ಇವ್ರುಗಳನ್ನ ನೋಡ್ತಾ ನೋಡ್ತಾ ನೋಡ್ತಾ. ನಾನು ರಿಹರ್ಸಲ್ ನಾನು ಬರೀ ನೋಡ್ತಾ ಇರಲಿಲ್ಲ. ನಾನು ದಿನ ಯಾಕೆ ರಿಹರ್ಸಲ್ ಕೂತ್ಕೊಂಡು ನೋಡ್ತಿದ್ದೆ ಅಂದರೆ, ಇವಾಗಿನ ಕಾಲದಲ್ಲಿ ಏನು ಮಾಡ್ತೀವಿ, ನಾಟಕ ರಿಹರ್ಸಲ್ ಇದ್ದರೆ ಅವ್ರು ರೋಲ್ ಆದ ತಕ್ಷಣ ಮೊಬೈಲ್ ಇಟ್ಕೊಂಡು ಸೈಡಲ್ಲಿ ಕೂತಿರ್ತೀವಿ, ಯಾವುದೇ ನಾಟಕದ ಪ್ರಾಕ್ಟೀಸ್ ಆದರೂ. ಬಟ್ ನನಗೆ ನನ್ನ ರೋಲ್ ಆದಮೇಲೆ ನಾನು ಬಂದು ಕೂತ್ಕೊಂಡು ಜಯಶ್ರೀ ಅಮ್ಮನ ಪಕ್ಕ ಕೂತ್ಕೊಂಡು ನಾಟಕ ನೋಡ್ತಿದ್ದೆ ರಿಹರ್ಸಲ್. ಯಾರಾದರೂ ನಟ ಆ ದಿವಸ ಬರಲಿಲ್ಲ ಅಂತಂದರೆ ನಾನೋಗಿ ಅವ್ರ ಪಾಠ ಮಾಡ್ತಿದ್ದೆ.
Okay okay okay.
ಹಾಗೆ ನಾನು ಎಲ್ಲರ ಪಾತ್ರನೂ ಮಾಡ್ತಿದ್ದೆ. ಇವತ್ತು ರಮೇಶ್ ಪಂಡಿತ್ ಬರಲಿಲ್ವಾ, ನಾನು ನೋಡ್ಕೊಂಡಿದ್ದೆ ಅಮ್ಮ, ನಾನು ಮಾಡ್ತೀನಿ ಅಂತಿದ್ದೆ. ಅವ್ರು ನಾನು ಮಾಡ್ತಿರೋದು ಪ್ರಾಕ್ಸಿ ಆದ್ರೂ ಜಯಶ್ರೀ ಅದನ್ನು ತಿದ್ದೋರು ಬಂದು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಏನು ಪ್ರಾಕ್ಸಿ ಮಾಡ್ತಿರೋ, ಟೈಮ್ ವೇಸ್ಟ್ ಮಾಡ್ತಿರೋ? ಟೈಮ್ ವೇಸ್ಟ್ ಅಲ್ಲ ಅದು. ಸಿ ಅವನು ಇನ್ನೊಂದು ಪಾತ್ರ ಕಲಿಯೋ ಪ್ರಯತ್ನದಲ್ಲಿದ್ದಾನ, ಅದನ್ನು ಹೇಳ್ಕೊಡೋಣ ಇಲ್ವಾ, ಇದಲ್ವಾ, ಹಾಗೆ ತಾನು ಕಲಿಬೇಕು ಒಬ್ಬ ನಟ.
ಬೇರೆಯವ್ರಿಗೆ ಕಲ್ ಹಾಂ, ಓಕೆ ಓಕೆ ಓಕೆ.
ಓ ನನ್ನ ರೋಲಲ್ಲಿ ನನ್ನ ನಾಟಕ ಇಷ್ಟೇ, ನಂದು ನನ್ನ ಪಾತ್ರ ಇಷ್ಟೇ, ನನ್ನ ಮುಗೀತು, ನನ್ನ ಮೊಬೈಲ್ ಇಟ್ಕೊಂಡು ನನ್ನ ಲೋಕಕ್ಕೆ ನಾನು ಅಲ್ಲೂ ಅಲ್ಲ ಅದು. ನಿನ್ನ ಪಾತ್ರ ಬಿಟ್ಟು ಬೇರೆ ಪಾತ್ರನ ಯಾವಾಗ ಕಲಿತೀಯ? ಮತ್ತು ನಿನ್ನ ಸಹ ನಟರನ್ನ ನೀನು ಹೆಂಗೆ ಓದ್ತೀಯ, ನಿನ್ನ ಪಕ್ಕದಲ್ಲಿರೋರು ಹೆಂಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ಅವ್ರ ಮಾತು ಹೇಳೋದಕ್ಕೆ ಏನು ಕಾರಣ, ನಾನು ಆ ಜಾಗದಲ್ಲಿ ನಿಂತ್ರೆ ತಾನು ನನಗೆ ಗೊತ್ತಾಗೋದು.
ಹೌದು.
ನೆಕ್ಸ್ಟ್ ನಾನು ಆ ಜಾಗದಲ್ಲಿ ನಾನು ಆ್ಯಕ್ಟ್ ಮಾಡಿರೋದ್ರಿಂದ ನನಗೆ ಗೊತ್ತು ಅವ್ನು ಯಾವ ಉದ್ದೇಶದಲ್ಲಿ ನನಗೆ ಹೇಳ್ತಿದ್ದಾನೆ, ನಾನು ಯಾವ ಉದ್ದೇಶದಲ್ಲಿ ರೆಸ್ಪಾಂಡ್ ಮಾಡಬೇಕು ಅಂತ.
ಹ್ಞೂ ಈಗ ಜಯಶ್ರೀ ಅಮ್ಮ ಅವ್ರ ಜೊತೆ ಇದ್ದಾಗ ಯಾವ್ಯಾವ ಮುಖ್ಯವಾಗಿ ಯಾವ್ಯಾವ ನಾಟಕ ಮಾಡಿದ್ರಿ, ಯಾವ್ಯಾವ ಪಾತ್ರ ಮಾಡಿದ್ರಿ?
ಸರ್, ಜಯಶ್ರೀ ಅಮ್ಮ ಅವ್ರ ಜೊತೆ ನಾನು ಫಸ್ಟ್ ಮಾಡಿದ್ದು ಲಕ್ಷಾಪತಿ ರಾಜನ ಕತೆ ಅಂತ ಒಂದು ನಾಟಕ. ಅದಾದಮೇಲೆ ಚಿತ್ರಪಟ ಮಾಡಿದೆ.
ಓ
ಚಿತ್ರ ಲಕ್ಷಾಪತಿ ರಾಜನ ಕಥೆಲೂ ಅಷ್ಟೇ, ನಾನು ಹೇಳ್ದಂಗೆ ಒಂದು ರೋಲ್ ಮಾಡಿಲ್ಲ, ಅಣ್ಣ ತಮ್ಮಂದ್ರು ಅಂತ ಮಾಡಿದೆ, ಜೋಗೀರ್ ಮಾಡಿದೆ, ಮರಿಕುದುರೆ ಮಾಡಿದೆ. ಚಿತ್ರಪಟದಲ್ಲೂ ಅಷ್ಟೇ ಲಕ್ಷ್ಮಣ ಮಾಡಿದೆ, ರಾವಣ ಮಾಡಿದೆ, ಶೂರ್ಪನಖಿ ಮಾಡಿದೆ, ಚಂದ್ರನಖಿ ಮಾಡಿದೆ.
Okay okay okay.
ಅದರಲ್ಲೂ ಇವಾಗ ಕರಿಮಾಯದಲ್ಲಿ ಅದೊಂದು ಟೂ ತೌಸಂಡ್ ಫೋರ್ ರಂಗಶಂಕರ ಓಪನಿಂಗ್ಗೆ ಆ ನಾಟಕ ಮತ್ತೆ ರಿವೈವ್ ಮಾಡಿದ್ವಿ ನಾವು. ತುಂಬ ಹಳೆ ನಾಟಕ ಅದು. ಸ್ಪಂದನದು ತುಂಬಾ ಚಂದ್ರಶೇಖರ್ ಕಂಬಾರರು ಬರೆದಿರೋ ಒಂದು ಕಾದಂಬರಿನ ಇಟ್ಕೊಂಡು we are ಪ್ರತಿಭಾ ಅವರು ಮತ್ತು ಬಿ ಜೆ ಅವರು ಅದನ್ನು ರಂಗರೂಪಕ್ಕೆ ತಂದಿದ್ದು.
ಹೌದು ಹೌದು. ರಂಗರೂಪ, ಹೌದು.
ರಂಗಶಂಕರ ಓಪನಿಂಗ್ಗೆ ಅದೇ ನಾಟಕ ಮಾಡಬೇಕು ಅಂತ ಕೇಳಿ ಮಾಡಿಸಿದ್ರು ಪಾಪ. ಯಾಕಂದ್ರೆ ಅದು ಆ ಟೈಮಲ್ಲಿ ಆ ಒಂದು ಪೀಕಲ್ಲಿ ಇದ್ದಂಥ ನಾಟಕ ಅದು. ತುಂಬ ಇವತ್ತಿಗೂ ಆ ನಾಟಕ ಪ್ರಸ್ತುತ. ಅಂದರೆ ಅದ್ರ ಅದ್ರ ಕತೆ ಕಾರಂತ ಕಂಬಾರ್ ಹೇಳಿರೋದು ಇವತ್ತಿಗೂ ಕರೆಕ್ಟಾಗಿರುತ್ತೆ.
ಕಮ್ಮ ಹ್ಞೂ.
ಸಿ, ಎಜುಕೇಷನ್ ಬರ್ತಾ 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 ಕಳ್ಳರು ಜಾಸ್ತಿ ಆಗ್ತಾ ಇದ್ದಾರೆ ಹೊರತು ಯಾರು ಸಮಾಜಕ್ಕೆ ಉದ್ಧಾರ ಮಾಡೋರು ಜಾಸ್ತಿ ಆಗ್ತಿಲ್ಲ. ಎಜುಕೇಷನ್ ಅನ್ನೋದು ಕಳ್ಳನ ಹುಟ್ಟಿಸ್ತಾ ಇದೆ. ಅಂದರೆ ನಾನು ಹೆಂಗೆ ದುಡ್ಡು ಮಾಡೋ ಒಂದು ಒಂದು ಧಾವಂತದಲ್ಲಿ ಯಾರ ತಲೆ ನಾನು ಹೆಂಗೆ ಓಡೋರು ಹೆಂಗೆ ದುಡ್ಡು ಬರುತ್ತೆ ಹಿಂಗೆ. ಅದಕ್ಕೆ ನೋಡಿ ಡಿಜಿಟಲ್ ಅರೆಸ್ಟ್ಗಳು ಅಥವಾ ಡಿಜಿಟಲ್ ಸ್ಕ್ಯಾಮ್ಗಳು ಯಾಕೆ ಆಗ್ತಿದೆ, ಎಲ್ಲ ಬುದ್ಧಿವಂತರೇ ಇದು ಮಾಡ್ತಿರೋದು. ಅಲ್ಲಿ ತಗ್ಲಾಕೊಳ್ತಿರೋದು ಬುದ್ಧಿವಂತರೇನೆ. ನೀನು ಹತ್ರ ಹತ್ತು ರೂಪಾಯಿ ಇದೆಯಾ ಹಾಕ್ಬಿಟ್ರೆ ಇವಾಗ ಇಪ್ಪತ್ತು ರೂಪಾಯಿ ಬರುತ್ತೆ ಹಾಕ್ಬಿಡ್ತಾರೆ. ಅಂದರೆ ಎಜುಕೇಷನ್ ಅನ್ನೋದು ನಮ್ಮನ್ನ ಬೇರೆ ಹಾದಿಲಿ ಕರ್ಕೊಂಡು ಹೋಗ್ಬೇಕು. ಬಟ್ ಎಜುಕೇಷನ್ ಬರ್ತಾ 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 ಕಳ್ಳರೇ ಜಾಸ್ತಿ ಆಗ್ತಿದಾರಲ್ಲಪ್ಪ ಅನ್ಸುತ್ತೆ ನನಗೆ. ಹಾಗೆ ಅದಕ್ಕೆ ಆ ಕರಿಮಾಯಿ ನಾಟಕ ಯಾಕೆ ಅಂದರೆ ಅಲ್ಲೊಬ್ಬ ಫಸ್ಟ್ ಟೈಮ್ ಒಬ್ಬ ಎಜುಕೇಟೆಡ್ ಲಾಯರ್ ಬಂದಾಗ ಎರಡು ಬಣಗಳ ನಡುವೆ ಆಗುವ ಒಂದು ಯುದ್ಧ, ಅಂದರೆ ಒಂದು ಮಾಡರ್ನೈಸೇಷನ್ನು, ಒಂದು ಆಗಿಂದ ಫಾಲೋ ಮಾಡ್ಕೊಂಡ್ಬಂದಿರೋ ಒಂದು ರಿಚುವಲ್. ಸೊ ಆ ಸಂಘರ್ಷ ಇವತ್ತು ನಡೀತಾನೆ ಇದೆ.
ಹೌದು.
ಸೊ ಹಾಗಾಗಿ ಆ ಕರಿಮಾಯಿ ನಾಟಕ, ಅದರಲ್ಲಿ ನಿಂಗು ಅಂತ ಒಂದು ಟ್ರಾನ್ಸ್ಜೆಂಡರ್ ರೋಲ್ ಮಾಡಿದ್ದೆ. ಆಮೇಲೆ ಒಂದು ಸೈನಿಕ ವೃತ್ತ ಅಂತ, ಗಿರ್ಜಾ ಕಲ್ಯಾಣ ಇದೆ ಸರ್. ನನಗೆ ಸಡನ್ನಾಗಿ ಯಾವುದು ನೆನಪು ಬರಲ್ಲ.
<laughs> ಸದಾ ಸದಾರಮಯ ಮಾಡಿದ್ರು.
ಆಯ್ತು, ಒಂದು ಮೂವತ್ತು ವರ್ಷ ಜನರಲಿ ಸದಾರಮೆ ತುಂಬ ಮಾಡಿದ್ದೀವಿ.
ಹಾಂ ಹಾಂ
ನೀವು ಕಾಣಿರೆ, ನರಹರಿ, ತುಂಬ ಹಿಂಗೆ ಯಾವ ಪ್ರತಿ ಯಾವ ನಾಟಕ ಮಾಡಿದ್ರು ಮಾಡ್ತಾನೆ ಇರ್ತೀನಿ ನಾನು.
ಹಾಂ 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 ಹಾಂ.
ಹಾಗಾಗಿ
ಹ್ಞೂ ಹ್ಞೂ ಹ್ಞೂ. ನಾಟಕದಿಂದ ನಾಟಕ ಸುಮಾರು ಒಂದು ನಾನು ರಂಗಶಂಕರ್ ಬಂದ ನೋಡಿದಂಗೆ ನೋಡಿದಂಗೆ ತುಂಬ ನಾಟಕಗಳ ಡೈ ಇದು ಕೂಡ ಲೈಟಿಂಗ್ ಕೂಡ ನೀವು ಮಾಡ್ತೀರಿ. ಈ ಲೈಟಿಂಗ್ ಯಾಕೆ ಮಾಡ್ತೀರಿ, ಅದ್ಯಾಕೆ ಆಸಕ್ತಿ ಬಂತು?
ಇಲ್ಲ ಸರ್, ನನಗೆ ಸಿ ನನಗೆ ನಾಟಕ, ನಂಗೆ ಸಿನಿಮಾ ಮೇಲೆ ಒಲವು ಮೂಡೋಕ್ಕೆ ಕಾರಣ ನಾಟಕದಲ್ಲಿ ನಾನು ಕೆಲಸ ಮಾಡಿದ್ರಿಂದ. ಅದ್ರಲ್ಲಿ ಮೇಜರಾಗಿ ಒಲವು ಮೂಡೋಕ್ಕೆ ಕಾರಣ ನಾನು ನಾಟಕಕ್ಕೆ ಲೈಟಿಂಗ್ ಮಾಡಿದ್ರಿಂದ. ಯಾಕಂದರೆ ನಾಟಕಕ್ಕೆ ಲೈಟಿಂಗು ತುಂಬ ಜನ ಹೇಳ್ತಾರೆ ಮುಖ ಕಾಣಿಸೋಂಗೆ ಲೈಟಿಂಗ್ ಮಾಡಬೇಕು. ಮುಖ ಕಾಣಿಸೋಂಗೆ ಲೈಟಿಂಗ್ ಮಾಡೋಕ್ಕೆ ಎರಡು ಹಾಲೋಜನ್ ಸಾಕು.
ಹೌದು
ಸಿ, ನಾಟಕದಲ್ಲೂ ಲೈಟಿಂಗ್ ಯಾಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಮತ್ತು ನಾಟಕಕ್ಕೂ ಸಿನಿಮಾಗೂ ಯಾವಾಗ ನಾವು ಅದನ್ನು ಅರ್ಥ ಮಾಡ್ಕೊಳ್ತೀವಿ ಹೆಚ್ಚಿಗೆ ವ್ಯತ್ಯಾಸ ಇಲ್ಲ ಅಂದಾಗ ಅವಾಗ ಲೈಟಿಂಗಲ್ಲಿ ಡಿಫರ್ ಮಾಡ್ಬೋದು ನಾವು. ಇವಾಗ ನಾಟಕದಲ್ಲೂ ನಾನು ಆಡಿಯನ್ಸ್ಗೆ ಇದು ಝೂಮ್ ಇನ್ನು ಝೂಮ್ ಔಟು ನಾನು ತೋರಿಸ್ಬೋದು ಬೇಕಾದರೆ. ನಾನು ಬೇಕಾದ್ರೆ ಪರ್ಟಿಕ್ಯುಲರ್ ಒಂದು ಲೈಟ್ ಒಬ್ಬನ ಮೇಲೆ ಹಾಕಿದ್ರೆ ನೀನು ಎಲ್ಲೆಲ್ಲೂ ನೋಡ್ಬೇಡ ಅಲ್ಲೇ ನೋಡು ಅಂದರೆ ಅವ್ನು ಝೂಮ್ ಇನ್ ಮಾಡ್ಕೊಂಡು ನೋಡ್ತಾನೆ ಅದನ್ನು. ನಾನು ಸಡನ್ನಾಗಿ ಅಷ್ಟು ಲೈಟ್ ಹಾಕೋರು ಅವ್ನು ವೈಡ್ ಆ್ಯಂಗಲಲ್ಲಿ ಬಂದು ನೋಡ್ತಾನೆ ಅದನ್ನು, ಇಡೀ ಸ್ಟೇಜ್ನ.
ಹೌದು
ಅಂದರೆ ನನ್ನ ಕಣ್ಣೇನೆ ಕ್ಯಾಮ್ರಾ ಥರ ವರ್ಕ್ ಆಗ್ತಿರುತ್ತೆ.
ಹೌದು.
ಸೊ ಲೈಟಿಂಗಲ್ಲೂ ನೀವು ಆ ಮೂಡ್ ಸೆಟ್ ಮಾಡ್ಬೋದು. ಇಲ್ಲೆಲ್ಲೋ ನರೇಟ್ರ್ ಮಾಡ್ತಿದ್ರೆ ಅವನೆಲ್ಲೋ ಅವನ ಮೇಲೆ ಒಂದು ಪ್ಯಾಚ್ ಆಫ್ ಲೈಟ್ ಇರುತ್ತೆ, ಯಾರು ಇಂಪಾರ್ಟೆಂಟ್ ಅವನ ಮೇಲೆ ಮಾತ್ರ ಕರೆಕ್ಟ್ ಒಂದು ಕೀ ಲೈಟು ಒಂದು ಫಿಲ್ ಲೈಟ್ ಇರುತ್ತೆ.
ಈ ಥರ ಡಿಸೈನಿಂಗಲ್ಲಿ ಮಾಡಿದ್ರೆ ಅದೊಂದು ಸಿನಿಮಾ ಕಾಣಿಸ್ತಿರುತ್ತೆ. ನೀನು ಸಿನಿಮಾ ಅಂತ ನೋಡಬೇಡ, ಬಟ್ ನಿ ಅವನು ಆಡೋ ಮಾತುಗಳು ನಾವು ಕೊಡುವಂತಹ ಲೈಟಿಂಗ್ನ ಇದ್ರ ಮೇಲೆ ಅದು ಇನ್ನೊಂಚೂರು ಎನ್ಹಾನ್ಸ್ ಮಾಡುತ್ತೆ, ಆ ಭಾವನೆಗಳನ್ನ ಇನ್ನೊಂಚೂರು ಎನ್ಹಾನ್ಸ್ ಮಾಡುತ್ತೆ.
ಎಸ್ ಎಸ್ ಕರೆಕ್ಟ್.
ಅದೊಂದು ಸುಮ್ಮನೆ ಪ್ಲೇನ್ ಲೈಟಲ್ಲಿ ಹೇಳೋ ಬದಲು ಈ ಥರದ್ದು ಒಂದು ಸಿನಿಮ್ಯಾಟಿಕ್ ಒಂದು ಇದ್ರಲ್ಲಿ ನಾವು ಲೈಟಿಂಗಲ್ಲಿ ಹೇಳಿದ್ರೆ ಅದು ಕೊಡೋ ಎಫೆಕ್ಟೇ ಬೇರೆ.
ಹೌದು ಹೌದು.
ಯಾಕೆ ಸಿನಿಮಾ ಇಷ್ಟ ಆಗತ್ತೆ? ಸಿನಿಮಾದಲ್ಲೂ ಅದೇ ತಾನು ಮಾಡ್ತೀವಿ, ಹಾಗೆ ನಾಟಕದಲ್ಲಿ ಯಾಕೆ ಮಾಡಬಾರ್ದು? ಹಾಗಾಗಿ ನಂಗೆ ನಾಟಕ, ನಾನು ಕಾರಂತ ಬಿವಿಗೆ ನಮ್ಮ ರಾಜೇಂದ್ರ ಕಾರಂತ ನಾಟಕಗಳಿಗೆ ಲೈಟಿಂಗ್ ಮಾಡ್ತಿದ್ದೆ, ಕಲಾಂಗೋತ್ರಿ ನಾಟಕಗಳಿಗೆ ಲೈಟಿಂಗ್ ಮಾಡಿದ್ದೀನಿ. ಅದಾದಮೇಲೆ ಸ್ಪಂದನ ನಾಟಕಗಳಿಗೆ, ಇವಾಗ ಸಂಚರಿ ಥಿಯೇಟರ್ ನಾಟಕಗಳಿಗೆ
ಒಂದು ನೂರು ಇನ್ನೂರು ನಾಟಕ ಆಗಿರ್ಬೋದು ಲೈಟಿಂಗ್.
ಲೈಟಿಂಗು. ಹಾಂ ಸರ್, ಒಂದು ನೂರು ಪ್ಲಸ್ ಮಾಡಿರ್ಬೋದೇನೋ.
ಓಕೆ ಓಕೆ
ನಾನು ಲೆಕ್ಕ ಹಾಕಿಲ್ಲ ಯಾವುದು, ನಾನು ಎಷ್ಟು ನಾಟಕ ಮಾಡಿದ್ದೀನಿ ಲೆಕ್ಕ ಹಾಕಿಲ್ಲ, ಎಷ್ಟು ನಾಟಕಕ್ಕೆ ಲೈಟಿಂಗ್ ಮಾಡಿದ್ದೀನಿ ನಾನು ಲೆಕ್ಕ ಹಾಕಿಲ್ಲ ಯಾವತ್ತೂ.
ಹೌದಾ? ಹಾಂ ಹಾಂ ಹಾಂ. ಅದ್ಯಾಕೆ ಆಸಕ್ತಿ ಬಂತು ಸರ್? ಅಂದರೆ ನೀವು ನಟ ಮತ್ತು ಸಿನಿಮಾ ನಿರ್ದೇಶಕರು ಇದ್ದಾಗಲೂ ಕೂಡ ಅದು ತೆರೆ ಹಿಂದಿನೇ ನಿಮ್ಮನ್ನ ಯಾರು ಗುರುತಿಸಲಾರ್ದ ಒಂದು ಇದದು ಒಂದು ರೀತಿ ಥ್ಯಾಂಕ್ಲೆಸ್ ಜಾಬ್ ಅಂತಾರಲ್ಲ.
ಅಲ್ಲ, ಇದ್ರಲ್ಲಲ್ಲ, ಬಟ್ ಥಿಯೇಟ್ರಲ್ಲಿ ಗುರುತಿಸ್ತಾರೆ ಲೈಟಿಂಗ್ನ, ಸಿನಿಮಾದಲ್ಲಿ ಗುರುತಿಸ್ದೇ ಇರ್ಬೋದು
ಹಾಂ, ಸಿನಿಮಾ ಅಲ್ಲ, ನಿಮಗೆ ಪ್ರೇಕ್ಷಕರಿಗೆ ಗೊತ್ತು, ನಿಮ್ಗೆ ಗೊತ್ತು, ನೀವು ಯಾರು ಮ ಗೊತ್ತೇ ಆಗಲ್ವಲ್ಲ.
ಸರ್. ಪ್ರೇಕ್ಷಕರು ಲೈಟಿಂಗ್ ಏನೋ ಚೆನ್ನಾಗಾದ್ರೆ ಅದಕ್ಕೆ ಜಾಸ್ತಿ ಚಪ್ಪಾಳೆ ಹೊಡಿತಾರೆ.
ಹಾಂ ಹಾಂ ಹಾಂ.
ಪ್ರೇಕ್ಷಕರು ಥಿಯೇಟ್ರಲ್ಲಿ ಇದ್ದಾರಲ್ಲ, ಅವ್ರಿಗೆ ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ, ಅದು ಸ್ಪಾಟಲ್ಲೇ ಕೊಡ್ತಾರೆ ಅವರು.
ಓಕೆ ಓಕೆ. ಹೌದು
ಲೈಟಿಂಗ್ ಇಷ್ಟ ಆಯಿತು ಅಲ್ಲೇ ಪಟ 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 ಚಪ್ಪಾಳೆ ಹೊಡಿತಾರೆ.
ಹೌದು
ಅವ್ರು ನಾವು ತಾನು ಎಫೆಕ್ಟ್ ಕೊಟ್ಟರು, ಅವ್ರಿಗೆ ಗೊತ್ತದು ಇದೆಲ್ಲ ಲೈವಲ್ಲಿ ಮಾಡಿರೋದು ಅಂತ.
ಹೌದು ಹೌದು.
ಇದು ಯಾವುದನ್ನು ತೊಗೊಂಡೋಗಿ ಎಡಿಟಿಂಗಲ್ಲಿ ಆಮೇಲೆ ಮಾಡ್ಕೊಂಡಿರೋದು ಅಂತ ಏನು ಗೊತ್ತಿಲ್ವಲ್ಲ ಅವ್ರಿಗೂ.
ಈ ಮೂವತ್ತು ವರ್ಷಗಳಿಂದ ರಂಗಭೂಮಿಯನ್ನು ಗಮನಿಸ್ಕೊಂಡು ಬಂದಿದ್ದಾರೆ. ಅಂದರೆ ನೀವು ಒಂದು ಬಾಲಕರಿದ್ದಾಗಲೇ ನೀವು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾಯಿದ್ರಿ. ಈ ಅಂದರೆ ನೀವು ಬೆಂಗಳೂರಿನ ರಂಗಭೂಮಿಗೆ ಸಂಬಂಧಪಟ್ಟಂಗೆ ರಂಗಭೂಮಿ ಏರಿಳಿವುಗಳು ಅಥವಾ ಈ ವರ್ತಮಾನದ ರಂಗಭೂಮಿಯ ಎದುರಿಸ್ತಿರುವ ಸವಾಲುಗಳು ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ವರ್ತಮಾನದ ರಂಗಭೂಮಿಯಲ್ಲಿ ಏನು ಅಂಥ ಸವಾಲು ನನಗಂತೂ ಕಂಡಿಲ್ಲ. ಯಾಕೆ ನಾನು ಈ ನಡುವೆ ರಂಗಭೂಮಿ ಕಡಿಮೆ ಮಾಡ್ತಿರೋದು ಅಂದರೆ ಮ ಮೊದಲಾರೆ ತುಂಬ ಟ್ರೂಪ್ಗಳಲ್ಲಿ ಮಾಡ್ತಿದ್ದೆ. ನಾನು ಸ್ಪಂದನಲ್ಲಿ ಮಾಡ್ತಿದ್ದೆ, ಸಂಚಾರಿಲಿ ಮಾಡ್ತಿದ್ದೆ, ಕಲಾಂಗೋತ್ರಿಲಿ ಮಾಡ್ತಿದ್ದೆ, ನಟರಂಗ ಅವ್ರದಲ್ಲಿ ಒಂದೆರಡು ಮಾಡಿದ್ದೀನಿ.
ಹ್ಞೂ.
ಅದು ಬಿಟ್ಟರೆ ಸಮುದಾಯ ಅವ್ರ ತಂಡ ಜೊತೆನೂ ಚೂರು ಒಡನಾಟ ಇತ್ತು ನನಗೆ. ಅಂದರೆ ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ ಅಂದರೂ ಆ ತಂಡದ ಹುಡುಗ ಇವಾಗಲೂ ಒಡನಾಟ ಇದೆ, ಬಟ್ ಅಷ್ಟಿಲ್ಲ. ಅದು ಬಿಟ್ಟರೆ ಈ ಕಡೆ ನಮ್ಮ ನಾಗರಾಜ ಮೂರ್ತಿಯವರ ತಂಡದ ಪ್ರಯೋಗರಂಗ, ಅದರಲ್ಲೂ ನಾನು ಮಾಡಿದ್ದೀನಿ ಆ್ಯಕ್ಟಿಂಗು. ಸೊ ಆಗ ತುಂಬ ಮಾಡ್ತಿದ್ದೆ. ಈಗ ಸ್ವಲ್ಪ ನನಗೆ ನಾನು ಬೇರೆ ಕಡೆ ಸಿನಿಮಾ ಈ ಕಡೆ ಬಂದಾಗಿಂದ ಎರಡೇ ತಂಡ ಅಷ್ಟೇ ನಾನು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರೋದು.
ಅಲ್ಲ, ಈಗ ನಾನು ಯಾಕೆ ಹೇಳಿದೆ ಅಂದರೆ ಈ ದಶಕದಲ್ಲಿ ಈಗ ಐದಾರು ವರ್ಷಗಳಲ್ಲಿ ಕೈಯಲ್ಲಿ ಮೊಬೈಲ್ ಬಂದು ಕೂತಿದೆ.
ಹಾಂ, ಅಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಹಾಂ, ಏನು ಸವಾಲುಗಳು ಅಂದರೆ ಜನಕ್ಕೆ ಪ್ರೇಕ್ಷಕರು?
ಅಲ್ಲ ಅದಕ್ಕೆ ನಾನು ನಾನಿವಾಗ ಎರಡೇ ಥಿಯೇಟ್ರ್ ಮಾಡ್ತಿರೋದ್ರಿಂದ ನನಗೆ ಅಷ್ಟು ಗೊತ್ತಿಲ್ಲ ಅಂದರೆ ಏನು ಅನುಭವಿಸ್ತಿದ್ದಾರೆ ಇವಾಗ ನೀನಾಸಮಿಂದ ಬಂದವರಾಗಲಿ ಇನ್ನೊಬ್ಬರಾಗಲಿ ಒಂದು ತಂಡ ಕಟ್ಕೊಂಡು ಮಾಡಿ ಎಷ್ಟು ಕಷ್ಟಪಡ್ತಾರೆ ನನಗೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ಹ್ಞೂ
ಬಟ್ ನನ್ನ ಪ್ರಕಾರ ಈಗ ಅಷ್ಟು ಕಷ್ಟ ಇಲ್ಲ.
ಹ್ಞೂ.
ಯಾಕಂದರೆ ಇವಾಗ ಒಳ್ಳೆ ನಾಟಕ ಆದರೆ ರಂಗಶಂಕರ್ ಅಂತ ಒಂದು ಥಿಯೇಟ್ರ್ ಬಂದಿರೋದು, ಇನ್ನೊಂದು ಬಂದರೆ ಆಡಿಯನ್ಸ್ ಬರ್ತಾರೆ, ಫಿಲ್ ಆಗುತ್ತೆ, ಹಾಕಿರೋ ದುಡ್ಡು ತೊಗೋಬೋದು. ಒಂದು ಅಂದರೆ ಒಳ್ಳೆ ನಾಟಕ ಮಾಡಿದ್ರೆ.
ಬಟ್ ರಂಗಶಂಕರದಲ್ಲಿ ಕೆಲವು ನಾಟಕಗಳಿಗೆ ಅವಕಾಶನೇ ಕೊಡಲ್ಲ ಅಲ್ಲಿ.
ಇಲ್ಲ ಸರ್, ಅವರೂ ಕ್ವಾಲಿಟಿ ನೋಡೇ ನೋಡ್ತಾರಲ್ಲ. ಅಂದರೆ ಇವಾಗ ರಂಗಶಂಕರ ಹೆಸರು ಮಾಡಿದ್ದೆ ಅಂದರೆ ಅದನ್ನು ಸುಮ್ಮನೆ ಮಾಡಿಲ್ವಲ್ಲ.
ಹ್ಞೂ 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 ಹ್ಞೂ
ಇವಾಗ ಅವರೂ ಒಂದು ತಂಡದ ಕ್ವಾಲಿಟಿ ನೋಡ್ತಾರೆ ಅಥವಾ ಡೈರೆಕ್ಟರ್ ಕ್ವಾಲಿಟೀಸ್ ನೋಡ್ತಾರೆ. ಆ ನಾಟಕದ ರೆಕಾರ್ಡಿಂಗ್ ಸುಮ್ಮನೆ ಯಾವ್ದ್ಯಾವ್ದೋ ಕೊಟ್ಟರೆ ಉಪಯೋಗ ಏನು?
ಹ್ಞೂ
ಅದೇ ಜಾಗನ ಬೇರೆ ಒಳ್ಳೆ ನಾಟಕಕ್ಕೆ ಕೊಡೋಣ. ನಾನು ಹೊಸಬ ಡೈರೆಕ್ಟರ್ ಆಗಿರಲಿ, ಅಟ್ಲೀಸ್ಟ್ ಒಳ್ಳೆ ನಾಟಕ. ಅಲ್ಲಿ ಯಾಕೆ ಬೆಳೆಸಿಲ್ಲ ಹೇಳಿ? ಅಲ್ಲಿ ಬೆಳೆಸಿದ್ದಾರೆ, ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ನಿರ್ದೇಶಕರನ್ನು ಹೊರಗೆ ತಂದಿದ್ದಾರೆ ಅವರು.
ಹ್ಞೂ
ಅವರು ಚಿಕ್ಕ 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 ವರ್ಕ್ಶಾಪ್ಗಳು ಮಾಡಿ ರಂಗಶಂಕರದಿಂದ ಏನಂತಾರೆ ಅದು, ಅವ್ರನ್ನೂ ಕರ್ಕೊಂಡು ಹೋಗಿ ಒಂದೊಂದು ತಿಂಗಳು ಒಂದು ಹೋ ಒಂದು ಸಪ್ರೇಟ್ ಜಾಗದಲ್ಲಿ ಇಟ್ಟು ಅದನ್ನು ಹೋಮ್ ಸ್ಟೇ ಇದರಲ್ಲಿ ಇಟ್ಟ ಕೂತು ಅಲ್ಲೇ ಅಭ್ಯಾಸ ಮಾಡಿಸಿ ಅವ್ರ ಕೈಯಲ್ಲಿ ನಾಟಕ ಮಾಡಿಸಿ ಅದನ್ನು ತಂದಿದ್ದಾರಲ್ಲ ಹೊರಗಡೆ. ಅವ್ರೇನು ಹೊಸಬ್ರು ಅಂತ ತಾರತಮ್ಯ ಅಲ್ವಲ್ಲ ಅದು. ಅಂದರೆ ನಾಟಕ ಚೆನ್ನಾಗಿರ್ಬೇಕು, ಅದಕ್ಕೊಂದು ಕ್ವಾಲಿಟಿ ಇರಬೇಕು ನಾಟಕಕ್ಕೆ ಅಂತ ಕೇಳ್ತಾರೆ ಅಷ್ಟೇ ಬಿಟ್ಟರೆ ಇಲ್ಲ ಸುಮ್ಮನೆ ಬಂದಿದ್ದಲ್ಲೆಲ್ಲ ಏನೇನೋ ನಾಟಕ ಮಾಡ್ಕೊಂಡಾದ್ರೆ ಹೆಂಗೆ ಸರ್ ಆಗುತ್ತೆ?
ಹ್ಞೂ
ಇವಾಗ ಒಂದು ರಂಗಶಂಕರ ಉಳ್ಕೋಬೇಕು ಅಂದರೆ ಈ ಥರದ್ದು ಒಂದು ಇರೋ ಕಾರಣಕ್ಕೇನೆ ಕರೆಕ್ಟಾಗಿದ್ದಾರೆ ನೋಡಿ, ಏಳುವರೆ ಮೇಲೆ ಒಳಗೆ ಬಿಡಲ್ಲ, ಕರೆಕ್ಟ್.
ಹ್ಞೂ
ಅದೊಂದು ಅಟ್ಲೀಸ್ಟ್ ಅದು ಇರಬೇಕಾಗಿರೋ ಒಂದು ಸಾಮಾನ್ಯ ಪ್ರಜ್ಞೆ ಒಬ್ಬ ನಾಟಕ ನೋಡೋಕೆ ಬರೋನ್ಗೆ. ನಾಟಕ ಶುರು ಆಗಿದ್ಯಾ ಬಿಡು, ಎಂಟು ಗಂಟೆ ಆದ್ರೂ ಬಾಗಲ್ ತಕೊಂಬರ್ತೀನಿ ಅಂದರೆ
ಹೌದು, ಭಾಳ ಜನ ಒಂದು ಒಂದು ಐದತ್ತು ನಿಮಿಷ ತಡವಾಗಿದ್ರು ವಾಪಸ್ ಬಂದಿದ್ದಾರೆ.
ಕಳ್ಸಲ್ಲ ಅದು ಸರ್, ಯಾರೇ ಆಗಿದ್ರು ಬಿಡಲ್ಲ.
ಹೌದು
ಸಿ ಆ ಥರದ್ದು ಒಂದು ಸಿಸ್ಟಮ್ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಒಂದು ನಾಟಕ ಮಾಡೋದು ಒಂದು ಸೀರಿಯಸ್ನೆಸ್ ಬರ್ತಾ ಇದೆ ಅಂತ ನನಗನ್ಸುತ್ತೆ.
ಹೌದು.
ಮತ್ತು ನೀವು ನೀವು ಕೇಳಿದ್ದಕ್ಕೆ ಈಗಿನ ಕಾಲದಲ್ಲಿ ರಂಗಭೂಮಿಯವರು ನನ್ನ ಪ್ರಕಾರ ಕಷ್ಟ ಇಲ್ಲ ಸರ್, ನನ್ಗೆ ಅನ್ಸೋದು ಪ್ರಕಾರ.
ಹ್ಞೂ
ಬಟ್ ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, because ನನ್ನ ಸಂಚಾರಿ ಥಿಯೇಟ್ರೆಲ್ಲ ತುಂಬ ಜನ ಬರ್ತಾರೆ ಇವಾಗಲೂ ನಾಟಕ ಕಲಿಯೋಕ್ಕೆ. ಆಯಿತು, ಇವಾಗ ಕಲಿಯೋಕ್ಕೆ ಬರೋರ ಉದ್ದೇಶ ಬೇರೆ ಇರುತ್ತೆ, ಎಲ್ಲರೂ ಆಸೆಗಳಿರುತ್ತೆ, ಸಿನಿಮಾ ಮಾಡಬೇಕು, ಸೀರಿಯಲ್ ಮಾಡಬೇಕು ಅಂತ ಆ ಉದ್ದೇಶದಿಂದನೂ ಬರೋರು ಇರ್ತಾರೆ.
ಅಲ್ಲ ಒಟ್ಟಲ್ಲಿ ಹ್ಞೂ
ರಂಗಭೂಮಿನೇ ಮಾಡಬೇಕು ಅಂತ ಬರೋರು ತುಂಬ ಕಡಿಮೆ. ಆದರೂ ಯಾವುದೋ ಒಂದು ಉದ್ದೇಶಕ್ಕಾದರೂ ಬಂದು ರಂಗಭೂಮಿ ಮಾಡ್ತಿದಾರಲ್ಲ, ಅದು ಒಂದು ಖುಷಿ ಪಡಬೇಕು.
ಹಾಂ
ನಿನಗೆ ಸಿನಿಮಾನೇ ಮಾಡು, ಸೀರಿಯಲ್ಲೇ ಮಾಡು, ಬೇಜಾರೇನಿಲ್ಲ ನಮಗೆ, ತಿರ್ಗಾ ಬಂದು ರಂಗಭೂಮಿ ಮಾಡು ಅಷ್ಟೇ ನಾವು ಹೇಳೋದು.
ಹೌದು ಹೌದು. ಈ ರಂಗಭೂಮಿ ಸಂಬಂಧಪಟ್ಟಂಗೆ, ಕನ್ನಡ ರಂಗಭೂಮಿ ಸಂಬಂಧಪಟ್ಟಂಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ, ರಂಗಾಯಣಗಳಿದ್ದಾವೆ ಮತ್ತು ನಾಟಕ ಅಕಾಡೆಮಿ ಇದೆ. ಆದರೆ ಈ ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ಕೆಲವು ಸಂಘ ಕೆಲವು ರಂಗ ಸಂಘಟನೆಗಳು, ಕೆಲವು ರಂಗ ಗುಂಪುಗಳು, ಕೆಲವು ರಂಗ ದಲ್ಲಾಳಿಗಳಷ್ಟೇ ಬಳಸ್ಕೊತಾ ಇದ್ದಾರೆ ಅನ್ನೋದು ಆರೋಪ ಇದೆ.
ನಂಗೆ ಗೊತ್ತಿಲ್ಲ ಸರ್, ಯಾಕೆ ನಾನು ಯಾವುದಕ್ಕೂ ಇದಕ್ಕೆ ಹೋಗೋನೇ ಅಲ್ಲ, ಈ ಥರ ಯಾವ ಪಾಲಿಟಿಕ್ಸ್ಗೂ ನಾನು ಎಂಟ್ರಾಗೋನೇ ಅಲ್ಲ.
ಹಾಂ, ನೀವು ಗಮನಿಸಿ. ಹ್ಞೂ
ಯಾಕಂದರೆ ನನಗೆ ಯಾ ಎಲ್ಲಿಂದ ಏನು ಗ್ರ್ಯಾಂಟ್ ಬರುತ್ತೆ ನನಗೆ ಗೊತ್ತಿಲ್ಲ ರಂಗಭೂಮಿಲಿ, ಎಲ್ಲಿಂದ ಏನೇನು ಗ್ರ್ಯಾಂಟ್ಗಳಿದೆ ನನಗೆ ಗೊತ್ತಿಲ್ಲ, ಅಥವಾ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಏನು ಗ್ರ್ಯಾಂಟ್ ಇದೆಯೋ, ಧಾರವಾಡ ಅಥವಾ ಈ ರಂಗಾಯಣಗಳಿಗೆ ಏನು ಗ್ರ್ಯಾಂಟ್ ಬರುತ್ತೋ, ಅಥವಾ ಬೇರೆ ಚಿಕ್ಕ ಚಿಕ್ಕ ತಂಡಗಳಿಗೆ ಏನು ಗ್ರ್ಯಾಂಟ್ ಬರುತ್ತೋ ನನಗೇನು ಗೊತ್ತಿಲ್ಲ.
ಅಲ್ಲಂದರೆ ಪ್ರಾಮಾಣಿಕವಾಗಿ
Because ನಾನು ಯಾವ ಗ್ರ್ಯಾಂಟ್ಗೂ ಅಪ್ಲೈ ಮಾಡೋದನ್ನಲ್ಲ, ನಾನು ಬರೀ ಕೆಲಸ ಮಾಡೋದನ್ನು. ಹಾಗಾಗಿ ನನಗೆ ಅವ್ರು ಯಾವ ತಂಡಗಳಲ್ಲಿದೆ, ಯಾವ ತಂಡಗಳು ಅವ್ರ ಹತ್ರ ತುಂಬ ಕ್ಲೋಸ್ ಆಗಿದೆ, ನನಗೆ ಇದು ಯಾವುದು ಗೊತ್ತಿಲ್ಲ ಸರ್.
ಅಂದ್ರೆ ಅದು ಅದು ನೀವು ಹೇಳೋದು ನಿಜ. ಕೆಲವು ಗುಂಪುಗಳು ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತವೆ. ಕೆಲವು ಗುಂಪುಗಳು ಈ ಥರದ ಅರ್ಜಿ ಹಾಕೋದು, ದಾಖಲೆಗಳನ್ನ ಕೊಡೋದು ಇದರಲ್ಲಿ ನಿರತಾಗಿರ್ತವೆ. ಆದರೆ ಇಲಾಖೆಯವರು ಅಥವಾ ಸರ್ಕಾರದವರು ಯಾರು ಕೆಲಸ ಮಾಡ್ತಿದ್ರೆ ಅವ್ರನ್ನ ಗುರುತಿಸಿ ಕೆಲ ಇದು ಆಗುವಂಥದ್ದು
ಇಲ್ಲ ಸರ್, ಇವಾಗ ನೀವು ಸುಮ್ಮ ಸುಮ್ಮನೆ ಅರ್ಜಿ ಹಾಕ್ರಲ್ಲಿ ಯಾರು ಕೊಡಲ್ವಲ್ಲ. ನೀವು ನೀವು ಥಿಯೇಟ್ರ್ ಮಾಡಿರೋದಕ್ಕೆ ಸಿ ಇವಾಗ ಮೂರು ವರ್ಷದ ಅಕೌಂಟಬಿಲಿಟಿ ಕೇಳ್ತಾರೆ.
ಇಲ್ಲ.
ಹೌದು. ಆದಾಗ್ಯೂ ಕೂಡ
ನೀವು ಯಾವುದೇ ಆದರೂ ನೀನು ನಿನ್ನ ತಂಡಕ್ಕೆ ಏನೋ ಒಂದು ಇದು ಕೊಡಬೇಕು ಅಂದರೆ, ಏನಂತಾರೆ, ಇವಾಗ ಸಂಗೀತ ನಾಟಕ ಅಕಾಡೆಮಿದು ಏನೋ ಗ್ರ್ಯಾಂಟ್ ತೊಗೋಬೇಕು, ಇದು ಮಾಡಬೇಕು ಅಂದರೆ ನೀನು ಮೂರಿಂದ ಐದು ವರ್ಷ ನೀನು ನಾಟಕ ಮಾಡಿದ ದಾಖಲೆಗಳಿರಬೇಕು.
ಅಲ್ಲ, ನನ್ನ ಪ್ರಶ್ನೆ ಏನಿದೆ ಅಂದರೆ, ಕೆಲವ್ರು ಯಾರು ತಗೊಳ್ತಾ ಇರ್ತಾರಲ್ಲ ಅವರೇ ಪದೇ ಪದೇ ತಗೊಳ್ತಾ ಇದ್ದಾರೆ.
ಸರ್ ಹಂಗಲ್ಲ ಅದು. ಇವಾಗ ಸಂಗೀತ ನಾಟಕ ಅಕಾಡೆಮಿ ಗ್ರ್ಯಾಂಟ್ ಇದೆ ಅಂತ ಇಟ್ಕೊಳ್ಳಿ ನೀವು. ಒಂದ್ಸಲ ಗ್ರ್ಯಾಂಟ್ ಕೊಟ್ಟರೆ ಅದು ಪ್ರತಿ ವರ್ಷ ರಿವ್ಯೂ ಆಗ್ತಾನೆ, ಅಂದರೆ ರಿನ್ಯೂ ಮಾಡ್ತಾನೆ ಇರ್ತಾರೆ ಅದನ್ನು. ನೀನು ಪ್ರತಿ ವರ್ಷ ಅಪ್ಲೈ ಮಾಡಬೇಕು.
ಹೌದು.
ಹಂಗಂತ ನೀನು ಈ ವರ್ಷ ಕೊಟ್ಟೆ ಅಂತ ಸಂಗೀತ ನಾಟಕ ಅಕಾಡೆಮಿ ಅವ್ರು ಕೊಡಲ್ಲ. ನೀನು ಈ ವರ್ಷ ಏನೇನು ನಾಟಕ ಮಾಡಿದ್ಯಾ ಅದ್ರದ್ದು with video recording, with date, with ಇದು ಕಳಿಸ್ಬೇಕು ಅವ್ರಿಗೆ. ಏನಂತಾರೆ ಅದು, ಪಾಂಪ್ಲೆಟ್ ಇದ್ದರೆ, ಟಿಕೆಟ್ಸ್ ಇದ್ದರೆ ಎಲ್ಲ ಕಳಿಸ್ಬೇಕು ನಮಗೆ. ಆ ಥರನೂ ಆಗಿದೆ. ಮೊದಲು ಅದೇನು ಸಡಲಿಕೆ ಇತ್ತೋ ಗೊತ್ತಿಲ್ಲ, ಬಟ್ ಇವಾಗ ರೀಸೆಂಟ್ಲಿ ನಾನು ನೋಡಿದಾಗ ಸಂಗೀತ ಅಕಾ ನಾಟಕ ಅಕಾಡೆಮಿಯಿಂದ ಡೈರೆಕ್ಟ್ ಸಂಚಾರಿಗೆ ಬಂದಿದ್ರು ಒಬ್ರು ಡೆಲ್ಲಿಯಿಂದ. ನಾವು ಮಾಡಿರೋ ನಾಟಕಗಳದ್ದು ವಿಡಿಯೋದು, ಪೋಸ್ಟರ್ಗಳು, ಕಾಸ್ಟ್ಯೂಮ್ಸ್ದು ಮತ್ತು ನಮ್ಮ ಜಾಗ.
ಅಲ್ಲ, ಇದು ಅದೇ ನೀವು ಹೇಳ್ತಾ ಇರೋದು ministry of culture central government ಅನಿಸುತ್ತೆ.
ಸಂಗೀತ ನಾಟಕ ಅಕಾಡೆಮಿ ಸೆಂಟ್ರ್ ಸೆಂಟ್ರ್ ಅವ್ರದ್ದು.
ಹಾಂ, ಅದು central government ministry of, okay okay.
ಹೌದು ಹೌದು. ಅಂದರೆ ಆ ಥರ ಇದೆ ಇವಾಗ.
Yes.
ಇವಾಗ ಇಲ್ಲೂ ಗ್ರ್ಯಾಂಟ್ಗಳು, ಚಿಕ್ಕ ಚಿಕ್ಕ ಗ್ರ್ಯಾಂಟ್ಗಳು ತೊಗೋಬೇಕು ಅಂದ್ರೆ ಅಷ್ಟೇ ಸ್ಟ್ರಿಕ್ಟ್ ಆಗಿದ್ದಾರೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಮೊದಲು ಹೆಂಗಿತ್ತು ಆಗಿರ್ಬೋದೇನೋ, ಬಟ್ ಇವಾಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.